ನಮಸ್ಕಾರ, ಗೆದ್ದು ಬಾ ಟೀಮ್ ಇಂಡಿಯಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭಾರತ ಹಾಗೂ ಪಾಕಿಸ್ತಾನ ನಡುವಿನ ಹೈ ವೋಲ್ಟೇಜ್ ಕದನಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಇನ್ನೇನು ಈ ಕ್ಷಣಕ್ಕೆ ಈಗ ಟಾಸ್ ಆಗುತ್ತೆ. ಟಾಸ್ ಆದ ನಂತರ ಪ್ಲೇಯಿಂಗ್ 11 ಬರುತ್ತೆ. ಅದಾದ ನಂತರ ಪಿಚ್ ರಿಪೋರ್ಟ್ ಏನು ಹೇಳ್ತೀವಿ, ಎಲ್ಲ ಡೀಟೇಲ್ಸ್ ಕೊಡ್ತೀವಿ. ಅದರ ಜೊತೆಗೆ ಪ್ರಮುಖವಾಗಿ virat kohli ಪಾಕಿಸ್ತಾನದ ಮೇಲೆ ವಿಶೇಷ ದಾಖಲೆ ಇರುತ್ತೆ. ಸೊ ಹಂಗಾಗಿ ಆ ದಾಖಲೆ ಏನು, ಪ್ರಮುಖವಾಗಿ ಇಡೀ ವಿಶ್ವ ಕಾತುರದಿಂದ ಕಾಯ್ತಾ ಇರುವಂತಹ ಬ್ಯಾಟಲ್ ಭಾರತ ಮತ್ತೆ ಪಾಕಿಸ್ತಾನ. ಯಾಕೆ ಅಂತಂದ್ರೆ ICC ಒಂದು ಇವೆಂಟ್ ಇರುವಾಗ ಮಾತ್ರ ಈ ರೀತಿಯ ಮುಖಾಮುಖಿ ಆಗ್ತಾ ಇರೋದ್ರಿಂದಾಗಿ ಸಹಜವಾಗಿ ನಮಗೂ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಒಟ್ಟಾರೆಯಾಗಿ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಇವತ್ತು ಭಾರತ ಗೆಲ್ಲಲೇಬೇಕು ಅನ್ನುವಂಥ ಒಂದು ದೃಢ ನಿರ್ಧಾರಕ್ಕೆ ಎಲ್ಲ ಅಭಿಮಾನಿಗಳು ನಿರ್ಧಾರ ಮಾಡಿರ್ತಾರೆ, ದೇವರ ಮೊರೆ ಹೋಗಿದ್ದಾರೆ, ವಿಶೇಷವಾಗಿರುವಂಥ ಪೂಜೆಗಳನ್ನು ಕೂಡ ಮಾಡ್ತಿದ್ದಾರೆ. ಸೊ ಹಂಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಟಾಸ್ ಆಗುತ್ತೆ, ಅದರ ಬಗ್ಗೆ ಅಪ್ಡೇಟ್ ಕೊಡ್ತೀವಿ. ಇದರ ಜೊತೆಗೆ ಈ ಬಾರಿ ಅಂದರೆ ಮೊದಲ ಪಂದ್ಯ ಗೆದ್ದಿರುವಂಥ ಟೀಮ್ ಇಂಡಿಯಾ ಎರಡನೇ ಪಂದ್ಯದಲ್ಲಿ ಏನಾದರೂ ಬದಲಾವಣೆ ಆಗುತ್ತೆ ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮಂಜುನಾಥ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಹಾಗೆಯೇ ಪಾಟೀಲ್ ಅವರು ಕೂಡ ಜಾಯ್ನ್ ಆಗಿದೆ. ಪಾಟೀಲ್ ರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಇನ್ನು ಜನಾರ್ದನ್ ಹೆಬ್ಬಾರ್ ಅವರು ಕೂಡ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಎಸ್ ಮಂಜು, ಇನ್ನೇನು ಕೆಲವೇ ಕ್ಷಣ, ಇನ್ನೇನು ಅಪ್ಡೇಟ್ ಕೊಡ್ತೀವಿ. ಇನ್ನು 2ರಿಂದ 3 ನಿಮಿಷದಲ್ಲೇ ಟಾಸ್ ಆಗುತ್ತೆ. ಸೊ ಈಗ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿ ಆಗ್ತಾ ಇದೆ, ಏನು ಹೇಳ್ತೀರಿ?
ತುಂಬ ಕ್ಯೂರಿಯಾಸಿಟಿ ಇದೆ. ಈಗ ಫಸ್ಟ್ ಆಫ್ ಆಲ್ ಟಾಸ್ ಮೇಲೆ ಡಿಪೆಂಡ್ ಆಗಿದೆ ಎರಡು ಟೀಮು. ಸೊ ಏನಾದ್ರೂ ಟಾಸ್ ಪಾಕಿಸ್ತಾನ ಕಡೆ ಆದರೆ ಆಲ್ಮೋಸ್ಟ್ ಆಲ್ ಚೇಜಿಂಗ್ ತಗೊಳ್ಳೋ ಅಂಥ ಒಂದು ಚಾನ್ಸಸ್ ತುಂಬ ಇದೆ. ಏನಾದರೂ ಟಾಸ್ ಆಯಿತು ಇಂಡಿಯಾಗೆ ಅಂತಂದರೆ ಅಲ್ಲೂ ಚೇಜಿಂಗ್ ತಗೊಳ್ಳೋ ಚಾನ್ಸಸ್ ತುಂಬ ಇದೆ. ಸೊ ಯಾರಿಗೇ ಆದ್ರೂ ಟಾಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅಲ್ಲಿ ದುಬೈ ಪಿಚ್ಚು ಅಂತ ಅಂದಾಗ ಸರ್ ಅವಾಗಲೇ ಹೇಳಿದ್ರು 10 ಮ್ಯಾಚಲ್ಲಿ 7 ಮ್ಯಾಚು ಚೇಸಿಂಗಲ್ಲೇ ಗೆದ್ದಿದ್ದೀವಿ ಅಂತ. ಸೊ ಆಲ್ಮೋಸ್ಟ್ ಆಲ್ ಎರಡು ಟೀಮು ನೋಡ್ತಾ ಇದೆ, ನಾನು ಟಾಸ್ ಆದ ತಕ್ಷಣ ನಾನು ಚೇಸಿಂಗ್ಗೆ ತಗೊಂಡ್ಬಿಡ್ತೀನಿ, ಆಪೋಸಿಟ್ ಟೀಮ್ನ ನಾನು ಆಲ್ಮೋಸ್ಟ್ ಆಲ್ ಕಮ್ಮಿ ರನ್ಗೆ ಕಟ್ಟಾಕ್ಬಿಟ್ಟು ನಾನು ಚೇಸ್ ಮಾಡ್ತೀನಿ ಅನ್ನೋ ಒಂದು ಕೆಪಾಸಿಟಿ, ಒಂದು ಟೀಮ್ನ ಹೊಡೆತ ಏನಿದೆ ಅದು ಕಾಯ್ತಾ ಇದೆ.
ಪಾಟೀಲ್ರೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಂದ್ಯ ಆರಂಭ ಆಗುತ್ತೆ. ಆವಾಗಲೇ ನಾವು ಹೇಳ್ತಾ ಇದ್ದೀವಿ, ಈ ಪಂದ್ಯ ಒನ್ ಸೈಡ್ ಅಂತೂ ಆಗೋದಿಲ್ಲ. ಯಾಕಂದ್ರೆ ಎರಡು ಟೀಮ್ಗೆ ಇಂಪಾರ್ಟೆಂಟ್ ಇದು. ಮಾಡು ಇಲ್ಲವೇ ಮಾಡಿ ಪಾಕಿಸ್ತಾನಕ್ಕೆ ಇರಬಹುದು, ಆದರೆ ಟೀಮ್ ಇಂಡಿಯಾ ಗೆಲ್ಲಲೇಬೇಕಾಗಿರುವಂಥ ಒತ್ತಡ ಇರುತ್ತೆ. ಯಾಕಂದ್ರೆ ಪಾಕಿಸ್ತಾನ ವಿರುದ್ಧ ಗೆಲ್ಲಲೇಬೇಕು. ಏನ್ ಹೇಳ್ತೀರಿ?
ಒಂದು ನಾವು ಸೆಮೀಸ್ ದಾರಿ ನೋಡ್ತಾ ಇದ್ದೀವಿ, ಅವರು ಆ ಲೀಗ್ನಲ್ಲಿ ಉಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಪ್ರಯತ್ನ.
ಒಂದು ದುಬೈ ಪಿಚ್ ಹೇಗೆ ಅಂತಂದರೆ, ಇದು ಕೇವಲ ಬ್ಯಾಟರ್ಗಳಿಗೆ ಬೌಲರ್ಗಳಿಗೆ ಮಾತ್ರ ಸೀಮಿತ ಅಲ್ಲ, ಬ್ಯಾಟಿಂಗು ಅಷ್ಟೇ ಅನುಕೂಲ ಮಾಡಿಕೊಡುತ್ತೆ, ಬಾಲಿಂಗು ಅಷ್ಟೇ, ಸ್ಪಿನ್ನರ್ಗಳಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡುತ್ತೆ. ಒಂದು ಟಾಸ್ ಗೆದ್ರೆ ನೀವು ತಲೆಯಲ್ಲಿ ತೆಗೆದೇ ಬಿಡಿ ಬ್ಯಾಟಿಂಗ್ ತಗೋತಾರೆ ಅಂತ ಹೇಳಿ, ಯಾರೇ ಟಾಸ್ ಗೆದ್ರೂ ಕೂಡ ಫೀಲ್ಡಿಂಗನ್ನು ಆಯ್ಕೆ ಓಕೆ, ಪಾಕಿಸ್ತಾನ ಟಾಸ್ ಅನ್ನ ಗೆದ್ದು ಬ್ಯಾಟಿಂಗ್ ತೆಗೆದುಕೊಂಡಿದೆ.
ಎಸ್ ಪಾಟೀಲ್, ಮಾತಾಡೋಣ. ಟಾಸ್ ಆಗಿದೆ, ಟಾಸ್ ಆಗಿದೆ, ಪಾಕಿಸ್ತಾನ ಬ್ಯಾಟಿಂಗ್ ತೆಗೆದುಕೊಂಡಿದೆ. ಇದು ಯಾರಿಗೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗ ಚರ್ಚೆ.
ಅಲ್ಲ,
ಈಗ ನಾವು ಹೇಳ್ತಾ ಇದ್ವಿ ಭಾರತ ಮತ್ತೆ ಪಾಕಿಸ್ತಾನ ಅಂತ ಹೇಳಿದ್ರೆ ಟಾಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ. ಬಟ್ ಪಾಕಿಸ್ತಾನ ಆರಂಭದಲ್ಲಿ ಬ್ಯಾಟ್ ತಗೊಂಡ್ಬಿಟ್ಟಿದೆ, ಒಂದು 300+ ಹೊಡೆದ್ರೆ ಹೇಗೋ ಗೆಲ್ಲಬಹುದು ಅಂತ ಲೆಕ್ಕಾಚಾರದಲ್ಲಿ ಇದೆ.
ಸುನಿಲ್ ಗವಾಸ್ಕರ್ ಕೂಡ ಹೇಳಿದ್ದಾರೆ ಅಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ 270 275 ಆಗ್ಬೋದು ಯಾರೇ ಬ್ಯಾಟಿಂಗ್ ಫಸ್ಟ್ ಮಾಡಿದ್ರು ಅಂತ. ಅದು ಅಷ್ಟು ಮಾಡಬೇಕು ಅಂದರೆ ಮಿನಿಮಮ್ ಅಲ್ಲ 275 ಟಾರ್ಗೆಟ್ ಸ್ಕೋರ್ ಮಾಡಬೇಕು ಅಂತಂದ್ರೂ ಮಿನಿಮಮ್ ಅವರ ಟಾರ್ಗೆಟ್ ಒಂದು 300 325ರವರೆಗೆ ಇಟ್ಕೊಂಡ್ರೆ ಮಾತ್ರ 275ರವರೆಗೆ ಹೋಗಲಿಕ್ಕೆ ಸಾಧ್ಯ ಇದೆ ಆ ಪಿಚ್ಚಲ್ಲಿ.
ಗೆಲ್ಲಬೇಕು ಅಂದ್ರೆ ಒಂದು 30-40 ಎಕ್ಸ್ಟ್ರಾ ಬೇಕು.
ಅಷ್ಟರ ಮಟ್ಟಿಗೆ ಕಷ್ಟ ಇದೆ ಅಂತೇಳಿ ಸುನಿಲ್ ಗವಾಸ್ಕರ್ ಕೂಡ ಹೇಳ್ತಾ ಇದ್ರು. ನಾನು ಇಂಟ್ರೆಸ್ಟಿಂಗ್ ಆಗಿ ಪಾಕಿಸ್ತಾನದ ಕೆಲವು ಡಿಬೇಟ್ಗಳನ್ನು ನೋಡ್ತಾ ಇದ್ದೆ ಇವತ್ತು, ಕ್ರಿಕೆಟ್ ಇರೋದ್ರಿಂದ ಚೆಕ್ ಮಾಡ್ತಾ ಇದ್ದೆ. ಶೋಯಬ್ ಅಖ್ತರ್, ಶೋಯಬ್ ಮಲಿಕ್ ಸೇರಿದಂಗೆ ಸೀನಿಯರ್ ಅಲ್ಲಿನ ಪ್ಲೇಯರ್ಗಳೆಲ್ಲ ಹಳೆ ಇವರೆಲ್ಲ ಮಾತಾಡ್ತಾ ಇದ್ರು. ಎಲ್ಲರೂ ಹೇಳ್ತಾ ಇರೋದು ಎರಡೂ ಟೀಮು ಸಮಬಲ ಸ್ಟ್ರಾಂಗೇ ಇದೆ, ಆದರೆ ಭಾರತದ ಕಡೆಯಲ್ಲಿ ಬಾಲಿಂಗ್ ಅಂತ ಬಂದಾಗ ಸ್ಪಿನ್ನರ್ ಇದೆ. ಅವ್ರಿಗೆ ಇನ್ ಕೇಸ್ ಪಿಚ್ಚು ಫಾಸ್ಟ್ ಬಾಲರ್ಗಳಿಗೆ ಆಗ್ತಾ ಇಲ್ಲ, ಹೊಡೆಸ್ಕೊಳ್ತಾ ಇದ್ದಾರೆ ಅನ್ನೋಂಥ ಸಂದರ್ಭ ಬಂತು ಅಂದರೆ ಅಲ್ಲಿ ಸಂಪೂರ್ಣ ಇಡೀ ಓವರ್ಗಳನ್ನೇ ಶಿಫ್ಟ್ ಮಾಡೋಕ್ಕೆ, ಸ್ಪಿನ್ನರ್ಗಳಿಗೆ ಶಿಫ್ಟ್ ಮಾಡೋಷ್ಟು ಕೆಪಾಸಿಟಿ ಭಾರತದಲ್ಲಿದೆ. ಆದರೆ ಪಾಕಿಸ್ತಾನದಲ್ಲಿ ಆ ಸಾಮರ್ಥ್ಯ ಇಲ್ಲ ಅನ್ನೋದನ್ನು ಅಲ್ಲಿನ ಮಾಜಿ ಕ್ರಿಕೆಟರ್ಸ್ ಎಲ್ಲ ಹೇಳ್ತಾ ಇದ್ರು. ಅಂದರೆ ಅವರಿಗೂ ಕೂಡ ಅನಿಸ್ತಾ ಇದೆ ಭಾರತದಲ್ಲಿ ಒಂದು ಕೈ ಮೇಲೇನೇ ಇದೆ, ಯಾವ ದೃಷ್ಟಿಯನ್ನು ನೋಡಿದ್ರು ಕೂಡ ಒಂದು ಹೆಜ್ಜೆ ಮುಂದೆನೇ ಇದೆ. ಒಂದು ಲಕಿಲಿ ನಮಗೆ ನಾವು ಅಂದ್ಕೊತಾ ಇದ್ವಿ ಟಾಸ್ ವಿನ್ ಆದವರು ಫೀಲ್ಡಿಂಗ್ ತಗೊಳ್ತಾರೆ ಅಂತೇಳಿ, ಚೇಸಿಂಗ್ ತಗೊಳ್ತಾರೆ ಅಂತೇಳಿ. ಬಟ್ ಪಾಕಿಸ್ತಾನದವರು ಇಲ್ಲಿ ಉಲ್ಟಾ ಇದು ಮಾಡಿದ್ದಾರೆ, ಏನು ತಗೋತಾರೆ.
ICC champions trophy 2025ರ ಪಂದ್ಯ ಇದು, ಭಾರತ ಪಾಕಿಸ್ತಾನ. ಈಗ ಪಾಕ್ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿರುವಂತದ್ದು ಸಹಜವಾಗಿ ಕುತೂಹಲ ಇದೆ. ಈಗಾಗಲೇ ಕೂಡ ನಾವು ಮಾತನಾಡ್ಕೊಳ್ತಾ ಇದ್ವಿ, ಯಾವುದೇ ಟೀಮ್ ಇದ್ರೂ ಕೂಡ ಬೌಲಿಂಗ್ ತಗೋಬಹುದು ಅಂತೇಳಿ. ಆದ್ರೆ ಇಲ್ಲಿ ಪಾಕಿಸ್ತಾನ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪಂದ್ಯ ಆರಂಭ ಆಗತ್ತೆ. ಇಡೀ ವಿಶ್ವವೇ ಕಾತುರದಿಂದ ಕಾಯ್ತಾ ಇರುವಂತಹ ಕ್ಷಣ, ಜೊತೆಗೆ ಅಭಿಮಾನಿಗಳಿಗೆ ರಸದೌತಣ. ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ, ದುಬೈಯ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೀತಾ ಇರುವಂತಹ ಪಂದ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಂದ್ಯ ಆರಂಭ ಆಗತ್ತೆ. ಪಂದ್ಯದಲ್ಲಿ ಇವತ್ತಿನ ಭಾರತದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನಾದರೂ ಬದಲಾವಣೆ ಆಗತ್ತಾ ಅನ್ನೋದು ಅದನ್ನು ಕೂಡ ಇನ್ನೇನು 2ರಿಂದ 3 ನಿಮಿಷದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಅದ್ರ ಕೂಡ ಲಿಸ್ಟ್ ಬಿಡುಗಡೆ ಆಗ್ಬಿಡುತ್ತೆ. ಸೊ ಇದಾದ ನಂತರ ಪ್ರಮುಖವಾಗಿ ಕಳೆದ ಬಾರಿ 2017ರ ಫೈನಲ್ ಪಂದ್ಯದಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಚೆನ್ನಾಗಿ ಆಡಿದ್ರು, ಬಟ್ ಕೊನೆಯ ಹಂತದಲ್ಲಿ ನಮ್ಮ ಕೈಯಿಂದ ತಪ್ಪಿತು. ಸೊ ಹಂಗಾಗಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ. virat kohli, ಪಾಕಿಸ್ತಾನ ಅಂತ ಹೇಳಿದಾಗ virat kohli ಏನೇ ಇದ್ರೂ ಕೂಡ, ಎಷ್ಟೇ ಫೇಲ್ಯೂರ್ ಇದ್ರೂ ಕೂಡ ಪಾಕಿಸ್ತಾನದಲ್ಲಿ ಬಂದೇ ಬರ್ತಾರೆ. ಸೊ ಆ ಒಂದು ಪಂದ್ಯದಲ್ಲಿ ಫಾರ್ಮ್ಗೆ ಬಂದೇ ಬರ್ತಾರೆ. ಸೊ ಹಂಗಾಗಿ ಶುಭ್ಮನ್ ಗಿಲ್ ಅವರ ಆಟ, ಸೊಬಗಿನ ಆಟ ಅಂತೂ ಮುಂದುವರಿತಾ ಇದೆ, ಮುಂದುವರಿಬೇಕು. ಸೊ ಹಂಗಾಗಿ ಪಾಟೀಲ್, ಈಗ ಪ್ರಮುಖವಾಗಿ ಪಾಕಿಸ್ತಾನ ಟಾಸ್ ಗೆದ್ದಿದೆ, ಸೊ ಬ್ಯಾಟಿಂಗ್ ಆಯ್ದುಕೊಂಡಿದೆ. ಸೊ ಬ್ಯಾಟಿಂಗ್ ಯಾಕೆ ಆಯ್ದುಕೊಂಡಿರ್ಬೋದು ಅಂತ?
ಸಂತೆ ಅದು ಅಷ್ಟೇ. ಏನು ಎಲ್ಲರೂ ಕೂಡ ಈಗ ನೋಡಿ, ನಮ್ಮ rohit sharma ಒಂದು ಮಾತು ಹೇಳಿದ್ರಲ್ಲಿ, ಲಾಸ್ಟ್ ಟೈಮ್ ಹೇಗಿತ್ತು ಪಿಚ್ಚು ಹಾಗೇ ಇದೆ, ಸ್ಲೋ ಬಾಲ್ ಒಂದು ಸ್ವಲ್ಪ ಸ್ಲೋ ಆಗಿ ಬಾಲ್ ಬರುತ್ತೆ ಅನ್ನುವಂಥದ್ದನ್ನು ಒಂದು ಲೆಕ್ಕ ಹಾಕಿದ್ರು. ಪಾಕಿಸ್ತಾನದ ಹುಚ್ಚುತನಕ್ಕೆ ಇದೊಂದು ಇನ್ನೊಂದು ಎಕ್ಸಾಂಪಲ್ ಇದೆ ಅಷ್ಟೇ. ಹೋಗಿ ಏನು ಗೊತ್ತಾ, ಅಲ್ಲಿ ನಾವು ಚೇಜಿಂಗ್ ಮಾಡಿದ್ವಿ, ಚೇಜಿಂಗ್ ಆಗಲಿಲ್ಲಪ್ಪ, ಎಲ್ಲರೂ ಪ್ರೆಷರಲ್ಲಿ ಬಂದ್ಬಿಟ್ರು, ಈ ಸರಿ ಬ್ಯಾಟಿಂಗ್ ತಗೊಳ್ಳೋಣ ಅಂತ ಇದನ್ನ ನೋಡಿದ್ರು. ಪಿಚ್ ರಿಪೋರ್ಟ್ ಹೇಗಿದೆ ಅಂತಂದರೆ, ಒಂದು 270 ಹೊಡೆದ್ರೆ ಬಿಗ್ ಸ್ಕೋರೇ. ಅಲ್ಲಿ ಬಾಲ್ ಟರ್ನ್ ಆಗ್ತಾ ಇದೆ, ಸ್ಲೋ ಆಗ್ತಾ ಇದೆ, ಲೋ ಪಿಚ್ಚಲ್ಲಿ ಹೋಗ್ತಾ ಇದೆ. ಇಂಥದ್ರಲ್ಲಿ ಎದುರಾಳಿಗೆ ಬ್ಯಾಟಿಂಗ್ ಕೊಟ್ಟು ಕಟ್ಟಿ ಹಾಕಿ ಚೇಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಇವರೇನು ಲಾಸ್ಟ್ ಟೈಮ್ ಹಂಗೆ ಸೋತಿದ್ವಿ, ಅದಕ್ಕೆ ಈ ಸರಿ ಬ್ಯಾಟಿಂಗ್ ತೊಗೊಂಬಿಡೋಣ, ಪ್ರೆಷರ್ ಇರಲ್ಲ, ಹೊಡೆದ ಒಂದು 270 280 ಮಾಡೋಣ. ನಮ್ಮ ಹತ್ರ ಅವ್ರದ್ದು ಏನು ದೊಡ್ಡ ದೊಡ್ಡ ಕಲ್ಪನೆ ಏನಂದರೆ, ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠ ಬೌಲರ್ಸ್ ನಮ್ಮ ಹತ್ರ ಇದ್ದಾರೆ ಅನ್ನುವಂಥ ಹುಚ್ಚು ಕಲ್ಪನೆ ಇದೆ. ಅದೇ ಕಾರಣಕ್ಕಾಗಿ ಬ್ಯಾಟಿಂಗನ್ನು ತೆಗೆದುಕೊಂಡಿದ್ದಾರೆ ಅಂತ ಅನಿಸುತ್ತೆ. ಹೆಚ್ಚಿಗೆ ಬದಲಾವಣೆ ಏನಿಲ್ಲ. 11ರ ಬಳಗವನ್ನು ಅವರು ಬಿಟ್ಟಿದ್ದಾರೆ ನೋಡಿ. ಇಮಾಮ್ ಉಲ್ ಹಕ್ ಅವರು ಮತ್ತು ಬಾಬರ್ ಅಜಮ್ ಓಪನಿಂಗ್ ಸ್ಲಾಟ್ನಲ್ಲಿ ಬಂದೇ ಬರ್ತಾರೆ. ಸೌದ್ ಶಕೀಲ್ ಅವರು ಇದ್ದಾರೆ. Mohammad Rizwan as a captain wicket keeper ಆಗಿ ಕಾರ್ಯವನ್ನು ನಿಭಾಯಿಸ್ತಾರೆ. ಸಲ್ಮಾನ್ ಆಗ ಕಳೆದ ಬಾರಿ ತುಂಬ ಚೆನ್ನಾಗಿ ಆಡಿದ್ರು, ಅವರು ಇದ್ದಾರೆ. ತಯಬ್ ತಹೀರ್ ಇದ್ದಾರೆ, ಖುಷ್ದಿಲ್ ಶಾ ಇದ್ದಾರೆ, ಶಹೀನ್ ಅಫ್ರಿದಿ, ನಸೀಮ್ ಶಾ, ಹ್ಯಾರಿಸ್ ರಾಫ್, ಅಬ್ರಾರ್ ಅಹ್ಮದ್. 11ರ ತಂಡ ಸದೃಢವಾಗಿದೆ. ಹಾಗೆ ಭಾರತದ ಪ್ಲೇಯಿಂಗ್ 11 ಕೂಡ ನೋಡೋದಾದ್ರೆ ಯಾವುದೇ ಬದಲಾವಣೆ ಇಲ್ಲ. rohit sharma as a captain ಆಗಿದ್ದಾರೆ, ಶುಭ್ಮನ್ ಗಿಲ್ ಇದ್ದಾರೆ, virat kohli, ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್, KL Rahul ಮತ್ತೆ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದಾರೆ. ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್, ರವೀಂದ್ರ ಜಡೇಜಾ, ಹರ್ಷಿತ್ ರಾಣಾ, ಮೊಹಮ್ಮದ್ ಶಮಿ, ಕುಲ್ದೀಪ್ ಯಾದವ್. ಯಾವುದೇ ಬದಲಾವಣೆ ಭಾರತ ತಂಡದಲ್ಲಿ ಇಲ್ಲ. ಅಂದರೆ ಗೆಲುವಿನ ಓಟದಲ್ಲಿದೆ ತಂಡ. ಹಾಗೆ ಪಾಕಿಸ್ತಾನ ಒಂದು ಸ್ವಲ್ಪ ಪ್ರೆಷರಲ್ಲಂತೂ ಇದೆ ಖಂಡಿತವಾಗ್ಲೂ. ಈಗ ನಾವು ಅರ್ಧ ನಾವು ಆತ್ಮಸ್ಥೈರ್ಯದಿಂದ ಗೆದ್ದಿದ್ವಿ, ಟಾಸಿಂದ ಒಂದು 25% ಗೆದ್ವಿ, ಇನ್ನು 25% ಅಲ್ಲಿ ಸೋಲಿಸಿ ಅವರನ್ನ ಮನೆ ಕಳ್ಸೋದು ಒಂದು ದಾರಿ
ಅಲ್ಲ, ಯಾಕೋ
ಆ್ಯಕ್ಚುಲಿ ಅಲ್ಲ
ಉಳಿತಷ್ಟೇ.
ನಾವು ತುಂಬಾ ಆತ್ಮವಿಶ್ವಾಸದಿಂದ ಮಾತನಾಡ್ತಿದೀವಿ ಅಂತ ಅನ್ಸ್ತಾ ಇದೆ.
ಅಲ್ಲ ಅಂದರೆ ಆ್ಯಕ್ಚುಲಿ ಪಿಚ್ ರಿಪೋರ್ಟ್ ನಾರ್ಮಲಿ ನಾವೇ ಇಷ್ಟು ಯೋಚನೆ ಮಾಡ್ತೀವಿ ಗ್ರೌಂಡಲ್ಲಿ, ಆ ಗ್ರೌಂಡಲ್ಲಿ ಆಡದೇ ಇರುವಂಥ ನಾವೇ ಅಲ್ಲ, ಆಡದಂಥವ್ರು ಇನ್ನೂ ಯೋಚನೆ ಮಾಡ್ತಾರೆ ಪಿಚ್ ಹೇಗೆ ಸಪೋರ್ಟ್ ಮಾಡುತ್ತೆ, ಯಾವ ರೀತಿ ಆಗುತ್ತೆ, ಕಳೆದ ಒಂದು 8-10 ಮ್ಯಾಚಿನ ಸಪೋರ್ಟ್ ಯಾವ ರೀತಿ ಇದೆ, ರಿಸಲ್ಟ್ ಏನಿದೆ, ಇದೆಲ್ಲವನ್ನು ಯೋಚನೆ ಮಾಡೇ ಮಾಡ್ತಾರೆ.
ಅಂದ್ರೆ ಏನು ಹಾ ಹೌದೌದೌದು, ಹೇಗಿದೆ. ಹ್ಮ್ ಹ್ಮ್
ಇಷ್ಟಿದ್ದಾಗ್ಯೂ ಸಹಿತ 10ರಲ್ಲಿ 7 ಮ್ಯಾಚ್ ಚೇಸಿಂಗ್ ವಿನ್ ಆಗಿದೆ ಅಂತ ನೋಡಿದಾಗ್ಯೂ ಸಹಿತ ಪಾಕಿಸ್ತಾನ ಇವತ್ತು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ತಗೊಳತ್ತೆ ಅಂತಂದರೆ ಅವ್ರು ಇರೋದು ಒಂದೇ ಉದ್ದೇಶ, ಅದು ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಫಸ್ಟ್ ಹೋಗಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿ ಬ್ಯಾಟಿಂಗ್ ಮಾಡಿಬಿಡೋಣ, ಆಮೇಲೆ ಮುಂದೆ
ಸೋತ್ರೆ ಸ್ಟೇಡಿಯಂ ಒಳಗೆ
ಹಾ ಹಾ
ನೋಡ್ಕೊಳ್ಳೋಣ.
ಪ್ರೆಷರ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅನ್ನೋ ಅಂತ.
ಹಾಂ, 250 ಸ್ಕೋರ್ ಆದ್ರೂ ಕೂಡ ಇಂಡಿಯಾದವ್ರು ಹೊಡೆದ್ಬಿಟ್ರೆ ಅದನ್ನ ಚೇಸ್ ಮಾಡೋದು ನಮ್ಗೆ ಆಗತ್ತೆ ಇಲ್ಲ ಪ್ರೆಷರಲ್ಲಿ, ಅದಕ್ಕೋಸ್ಕರ ಬೇಡ ಅಂತ.
ಹಾ
ಇಮಾಮು ಇಂಡಿಯಾದ ವಿರುದ್ಧ ಚೆನ್ನಾಗಿ ಆಡ್ತಾರೆ ಅನ್ನೋ ಕಾರಣಕ್ಕೆ ಇಮಾಮನ್ನು ಒಳಗಡೆ ಹಾಕೊಂಡಿದ್ದಾರೆ, ಫಕ್ಕರ್ನ ಬಿಟ್ಟಿದ್ದಾರೆ, ಅಲ್ಲಿ ಒಂದು ಚೇಂಜ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಅಂತ ಏನು ಇದಿಲ್ಲ.
ಒಳಗಡೆ ಹಾ
ಅವ್ರದ್ದು ಕೂಡ ಸೇಮ್ ಟೀಮ್ ಅನ್ನೋ ರೀತಿಯಲ್ಲೇ ಇದೆ. ಅವ್ರದ್ದು ಅಷ್ಟು ಎಷ್ಟು ಮಟ್ಟಿಗೆ ಪ್ರೆಷರ್ಲಿದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಕೆಲವೊಂದು ಸರಿಗೆ ಟಾಸ್ ವಿನ್ ಆದ್ರೂ ಕೂಡ ಕಷ್ಟ ಅನ್ನೋದು ಇದೇ ಕಾರಣಕ್ಕೆ. ನಾನು ಯಾವಾಗಲೂ ಹೇಳ್ತೀನಿ, ಸೌರವ್ ಗಂಗೂಲಿ ಆಸ್ಟ್ರೇಲಿಯಾ ವಿರುದ್ಧ ಟಾಸ್ ವಿನ್ ಆಗಿ ಬ್ಯಾಟಿಂಗ್ ತಗೊಳ್ದೇನೆ ಬಾಲಿಂಗ್ ತೊಗೊಂಡು ಯಾವಾಗ ಫೇಲ್ ಆಗಿದ್ರು ಆವಾಗ ಇದರಲ್ಲಿ ವರ್ಲ್ಡ್ ಕಪ್ನಲ್ಲಿ ಒಂದ್ಸರಿ, ಅದೇ ರೀತಿ ಇವತ್ತು ಸಹಿತ ಇವರು ಇಲ್ಲಿ ಏನು ಮಾಡಬೇಕಾಗಿತ್ತು ಅದು ಮಾಡ್ದೇ ಇನ್ನೊಂದು ಮಾಡಿದ್ದಾರೆ ಅಂತೇಳಿ ಈ ಕ್ಷಣಕ್ಕೆ ನಮ್ಗೆ ಅನಿಸ್ತಾ ಇದೆ. ಆ ಪಿಚ್ ರಿಪೋರ್ಟು ಇದನ್ನೆಲ್ಲವನ್ನು ನೋಡಿದಾಗ ಮ್ಯಾಚ್ ಶುರು ಆದಮೇಲೆ ಮುಂದಿನ ಏನು ಅಂತ ಗೊತ್ತಾಗೋದು. ಆದರೆ ಅವರು ಅಷ್ಟು ಒತ್ತಡದಿಂದ ಹೊರಗೆ ಬರೋದಕ್ಕೋಸ್ಕರ
ಒಟ್ಟಿನಲ್ಲಿ ನಾನು ಹೇಳೋದು ಏನಂದ್ರೆ, ಕೊನೆ ತನಕ ಹೋಗ್ಲಿ, ಯಾರು ಬೇಕಾದ್ರೂ ಗೆಲ್ಲಿ, ಕೊನೆಗಂತೂ ಕ್ರಿಕೆಟ್ ಅಂತೂ ಗೆದ್ದೇ ಗೆಲ್ಲುತ್ತೆ.
ನಾನು ಕೊನೆ ತನಕನೂ ಹೋಗೋದು ಬೇಡ, ಇವ್ರನ್ನೊಂದು 100-150 ಒಳಗಡೆ
ಒಟ್ಟಿನಲ್ಲಿ
ಅಲ್ಲ,
ಅಂದ್ರೆ ನೋಡೋಕೆ ಇಂಟ್ರೆಸ್ಟ್
ಆಲ್ ಔಟ್ ಮಾಡಿ
ಆಲ್ ಔಟ್
ಇನ್
ಇರೋದಿಲ್ಲ ಅಂತ.
ಮಾಡ್ಕೊಂಬಿಟ್ರೆ
ಕೇಸ್
ನಾವು ಗಿಲ್ಲು ಮತ್ತೆ ರೋಹಿತ್ ಶರ್ಮನೇ ಓಪನಿಂಗ್ ಸ್ಲಾಟ್ನಲ್ಲಿ ಗೆದ್ದು ಬರಬೇಕಪ್ಪ.
not out.
ನನ್ಗೆ ಹಿಂಗೆ ಆಸೆ.
ಅಲ್ಲ,
ಹೆಂಗ್ ಹೊಡಿಬೇಕು ಅಂದ್ರೆ ಅವ್ರು 10 ವರ್ಷ ಆದ್ರೂ ಅದನ್ನ ನೆನ್ಪಿಟ್ಕೋಬೇಕು.
ಓಕೆ ಓಕೆ,
ಲಾಸ್ಟ್ ಟೈಮ್ T20 ಹೆಂಗ್ ನೆನ್ಪಿಟ್ಕೊಂಡಿದ್ರಲ್ಲ ನಮ್ಮ ಕೊಹ್ಲಿನ, ಹಂಗೆ ಇದನ್ನು ನೆನ್ಪಿಟ್ಕೋಬೇಕು.
ಈಗ ಹೋದ್ ವರ್ಲ್ಡ್ ಕೊಹ್ಲಿನ, ಹೌದು.
ಇಂಡಿಯಾಕ್ಕೆ ಸಮಸ್ಯೆ ಏನಂತಂದರೆ ಅಲ್ಲಿ ಬಾಲು ಸ್ಲೋ ಬರುತ್ತೆ, ಬಿದ್ದ ಮೇಲೆ ಸ್ಲೋ ಬರುತ್ತೆ.
ಹೌದೌದು, ಸ್ಲೋ ಬರುತ್ತೆ.
ಸ್ಪಿನ್ನರ್ ಕೊಹ್ಲಿಗೆ, ಎಸ್ಪೆಷಲಿ ಕೊಹ್ಲಿಗೆ ಆ ಸ್ಪಿನ್ನರೇ ಭಾಳ ಕಷ್ಟ ಕೊಡೋದು, ಕಾಟ ಕೊಡೋದು, ಅದೇ ಒಂದೇ ವಿಚಾರ.
ಹಾಂ,
ಅದನ್ನು ಕೂಡ ಎದುರಿಸಿ ಆಡೋಂಥ ತಾಕತ್ತು ನಮ್ಮವ್ರಿಗಿದೆ. ಅದು ತಲೆಯಲ್ಲಿ ಇದ್ರೆ ಸಾಕಷ್ಟೇ, ಈ ರೀತಿ ಆಗತ್ತೆ ಅನ್ನೋ ತಲೆಯಲ್ಲಿ ಇದ್ರೆ ಸಾಕು.
ಎಸ್, ಮಾತಾಡೋಣ, ಕಾಲರ್ಸ್ ಇದ್ದಾರೆ.
ಹಾಂ,
ಹಲೋ ಹಲೋ,
ಕರೆಕ್ಟಾಗಿ.
ಆಗಿದೆ.
ಎಸ್ ಮಂಜು, ಈಗ ಟೀಮ್ ನೋಡಿದಾಗ ಟೀಮ್ ಇಂಡಿಯಾದಲ್ಲಿ ಅಂತೂ ಯಾವುದೇ ಬದಲಾವಣೆ ಇಲ್ಲ. ಬಟ್ ಏನು ನಿರೀಕ್ಷೆ ಮಾಡ್ತೀನಿ ಅಂದರೆ virat kohli ಬಿಟ್ಬಿಡ, virat kohli ಬಿಟ್ಟರೆ ಯಾರು ಚೆನ್ನಾಗಿ ಆಡ್ಬೋದು ಪಾಕಿಸ್ತಾನದ ವಿರುದ್ಧ?
ಸೊ ನನ್ನ ಪ್ರಕಾರ ಈಗ rohit sharma ತುಂಬ ಮ್ಯಾಚ್ಗಳನ್ನ ಆಡ್ಕೊತ ಬಂದಿದ್ದಾರೆ, ಚೆನ್ನಾಗೇ ಫಾರ್ಮಲ್ಲಿ ಇದ್ದಾರೆ. ಅವ್ರಿಗೆ ಸಾಥ್ ಕೊಡುವಂಥ ಶುಭ್ಮನ್ ಗಿಲ್ ಇದ್ದಾರೆ. ಸೊ ತುಂಬ ಹೇಳೋದಾದರೆ ಪವರ್ ಪ್ಲೇಲಿ ಒಂಥರ ಹಿಟ್ ಮ್ಯಾನ್ ಅವರು. ಹೆಂಗೆ ಅಂತಂದರೆ ಅವರು ಒಂದ್ಸಲ ಏನಾದರೂ ಫಿಟ್ ಆಯಿತು ಅಂತಂದರೆ ಅಪ್ ಟು 50ವರೆಗೂ ಆಡೋವಂಥ ಕೆಪಾಸಿಟಿ ರೋಹಿತ್ ಶರ್ಮಾಗಿದೆ. ಶುಭ್ಮನ್ ಗಿಲ್ಗೆ ಏನು ಅಂತಂದರೆ ಅವ್ರು ಏನನ್ನ 100 ಹೊಡೆಯೋ ತನಕ ಏನಾದರೂ ಇದ್ದರೂ ಪಾಕಿಸ್ತಾನದ ಆಪೋಸಿಟ್ ಅಂತಂದರೆ ಅವ್ರನ್ನ ಎಡೆಮುರಿ ಕಟ್ಟೋದಂತೂ ಗ್ಯಾರಂಟಿ. ಯಾಕಂದರೆ ಅಷ್ಟು ಫಾರ್ಮಲ್ಲಿ ಇದ್ದಾರೆ ಶುಭ್ಮನ್ ಗಿಲ್ಲು, rohit sharma, ಬರುವಂಥ virat kohli, ಅದಕ್ಕೆಲ್ಲ ಬರುವಂಥ ಅಕ್ಷರ್ ಪಟೇಲು, KL Rahul. ಹೆಂಗಿದೆ ಅಂದರೆ ಸರಿ ಹೇಳ್ದಂಗೆ ಆಲ್ರೌಂಡ್ ಯಾವತ್ತು ಯಾವ ಟೀಮಲ್ಲಿ ಜಾಸ್ತಿ ಇರ್ತಾರೋ ಆ ಟೀಮಲ್ಲಿ ಗೆಲ್ಲುವಂಥ ಚಾನ್ಸಸ್ಸು 100ಕ್ಕೆ 100% ಜಾಸ್ತಿ ಇದೆ. ಸೊ ಅದು ನಮ್ಮ ಇಂಡಿಯಾ ಟೀಮಲ್ಲಿ ಇದೆ. ಸೊ ಸರ್ ಹೇಳ್ದಂಗೆ ಮೂರ್ಖತನ ಮಾಡ್ಕೊಂಡ್ರು ಪಾಕಿಸ್ತಾನದವರು. ಆರಾಮ್ಸೆ ಯಾರು ಚೇಸಿಂಗ್ ಮಾಡ್ಬೋದಿತ್ತು. ನಾವು ಟಾಸ್ ಅದಕ್ಕೂ ಮುಂಚೆ ಟಾಸ್ ಹಾಕೋ ಮುಂಚೆ ಮಾತಾಡ್ಕೊಂಡ್ವಿ, ಟಾಸ್ ಯಾರು ಹಾಕ್ತಾರೋ ಅವ್ರು ಮ್ಯಾಚ್ ಗೆದ್ದಂಗೆ ಅಂತ. ಸೊ ಇವ್ರನ್ನ ಟಾಸ್ ಗೆದ್ದು ಮ್ಯಾಚ್ನೂ ಸೋತ್ರು, ಇಲ್ಲಿ ಟಾಸ್ನೂ ಸೋತಂಗಾಯ್ತು. ಮೂರ್ಖತನಕ್ಕೆ ಒಂದು ಬೆಲೆ ತೆತ್ತರು ಅನ್ನೋ.
ಎಸ್ ಪಾಟೀಲ್, ಈಗ ಟೀಮ್ ಇಂಡಿಯಾಗೆ ವಿರುದ್ಧ ಗೆಲ್ಲಬೇಕು ಅಂದರೆ ಎಷ್ಟು ರನ್ ಟಾರ್ಗೆಟ್ ಕೊಡ್ಬೇಕು ಈಗ ಟೀಮ್ ಇಂಡಿಯಾಗೆ ಅವರು?
ನನಗನ್ಸಿದ ಮಟ್ಟಿಗೆ 300+ ಹೋದ್ರೇ ಒಳ್ಳೇದು. ಅದನ್ನ ಬಿಟ್ಟರೆ ನೀವು 300 ಒಳಗಡೆ ಹೊಡೆದ್ರೆ ಫೈಟ್ ಕೊಡ್ಬೋದು, 250 270 ಹೊಡೆದ್ರೆ ಫೈಟ್ ಕೊಡ್ಬೋದು, ಇಲ್ಲ ಅನ್ನಲ್ಲ. ಬಟ್ 300+ ಹೊಡೆದ್ರೇ ಅದು ಫೈಟ್ ಆಗೋದಕ್ಕೆ ಸಾಧ್ಯತೆ ಆಗುತ್ತೆ.
ಗೆಲ್ಲುವಂಥ ಸಾಧ್ಯತೆ ಇರಬಹುದು.
ಒಂದು ಅಲ್ಲಿರುವಂಥ ಕಂಡೀಷನ್ ನೋಡಿದರೆ, ಪಿಚ್ ರಿಪೋರ್ಟ್ ನೋಡಿದರೆ ಖಂಡಿತವಾಗ್ಲೂ 270 ಮೇಲೆ ಹೋಗುತ್ತೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಬಟ್ ನನಗನ್ಸುತ್ತೆ 200 220 ಭಾಳ ಅಂದರೆ 250 ಹೊಡಿತಾರೆ ಇವರು, ಅದ್ರ ಮೇಲಂತೂ ಹೋಗಲ್ಲ. ಯಾಕೆ ಅನ್ನೋದನ್ನು ಹೇಳ್ತೀನಿ. ಒಂದು ಬ್ಯಾಟಿಂಗ್ನಲ್ಲಿ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನೋದು ಎಲ್ಲೂ ಇಲ್ಲವೇ ಇಲ್ಲ ಇವ್ರದ್ದು. ಕಳೆದ ಒಂದು 5-6 ಸೀರೀಸ್ಗಳನ್ನು ನೋಡ್ಕೊಂಡು ಬಂದರೆ ನಾವು ಏನು ನ್ಯೂಜಿಲೆಂಡ್ ಜೊತೆ ಆಗಿರ್ಬೋದು, ಸೌತ್ ಆಫ್ರಿಕಾ ಜೊತೆ ಆಗಿರ್ಬೋದು, ಬಿಗ್ ಸ್ಕೋರ್ ಅಂತ ಬಂದಿದ್ದು ರಿಜ್ವಾನ್ ಮತ್ತು ಸಾಗಾ ಸಲ್ಮಾನ್ ಅನ್ಸುತ್ತೆ, ಆಗ ಸಲ್ಮಾನ್ ಅವ್ರಿಬ್ಬರದ್ದು ಒಂದು ಪಾರ್ಟ್ನರ್ಶಿಪ್ ಮಾಡಿ ಬಿಗ್ ವಿನ್ ಗೆದ್ರು ಅವರು, ಇಬ್ಬರು ಕೂಡ 100 ಹೊಡೆದ್ರು.
ಸಲ್ಮಾನ ಆಗ
ಅದನ್ನು ಬಿಟ್ಟರೆ 5-6 ಸೀರೀಸ್ಗಳಲ್ಲಿ ನೋಡಿದರೆ 100 ಪಾರ್ಟ್ನರ್ಶಿಪ್ ಕೂಡ ಯಾರ್ದು ಆಗಿಲ್ಲ. ಅದು ಒಂದು ದೊಡ್ಡ ಕೊರತೆ ಇದೆ. ಮತ್ತು ಇನ್ನೊಂದು ಏನಂದರೆ ಬಾಬರ್ ಅಜಮ್ ಮೇಲೆ ಸಿಕ್ಕಾಪಟ್ಟೆ ಭರವಸೆ. ಎಷ್ಟರ ಮಟ್ಟಿಗೆ ಸ್ಲೋ ಆಡ್ತಾ ಇದ್ದಾನೆ ಅಂದರೆ ಟೆಸ್ಟ್ ಕೂಡ ಇಷ್ಟೊಂದು ಸ್ಲೋ ಆಡಬಾರ್ದಪ್ಪ, ಅಷ್ಟು ಸ್ಲೋ ಆಡ್ತಾ ಇದ್ದಾನೆ. ಅಭಿಮಾನಿಗಳು ಅದೊಂದು ಪ್ರಾಬ್ಲಮ್. ಈಗ ರಿಜ್ವಾನ್ ಭಾರತದ ವಿರುದ್ಧ ತುಂಬ ಚೆನ್ನಾಗಿ ಆಡ್ತಾರೆ, ಬಟ್ ಕ್ಯಾಪ್ಟನ್ಸಿ ಪ್ರೆಷರು ಮತ್ತು ತುಂಬ ಇಂಪಾರ್ಟೆಂಟ್ ಮ್ಯಾಚ್ ಇದು, ಅದ್ರ ಜೊತೆಗೆ ಅವರ ದೇಶದಲ್ಲಿ ನಡಿಬೇಕಾದದ್ದು ಇಲ್ಲಿ ಬಂದು ಆಡಬೇಕಾದಂತಹ ಪರಿಸ್ಥಿತಿ, ಇದೆಲ್ಲ ಒತ್ತಡ ಇರೋದ್ರಿಂದ ಖಂಡಿತವಾಗ್ಲೂ ಅವ್ರ ಮೇಲೆ ತುಂಬ ಪ್ರೆಷರ್ ಇರುತ್ತೆ. ಬಾಲಿಂಗ್ ಯೂನಿಟ್ ಅಂತ ಹೋದರೆ ಭಾರತದ ವಿರುದ್ಧ ಇವ್ರು ಯಾರೂ ಕೂಡ ಲೆಕ್ಕಕ್ಕೆ ಇಲ್ಲ ನನ್ನ ಪ್ರಕಾರ. ಹ್ಯಾರಿಸ್ ರಾಫ್ ಆಗಿರ್ಬೋದು, ಆಮೇಲೆ ಅಫ್ರೀದಿನೂ ಆಗಿರ್ಬೋದು, ಎಲ್ಲ ಚಿಂದಿ ಉಡಾಯಿಸ್ಬಿಡ್ತಾರೆ.
ನಸೀಮ್ ಶಾ.
ನನಗೆ ಅನಿಸಿದ ಮಟ್ಟಿಗೆ ಇವ್ರನ್ನ 230 240 ಒಳಗಡೆ ಕಟ್ಟಿ ಹಾಕ್ತಾರೆ. ಗಿಲ್ ನನಗೆ ಇನ್ನೊಂದು ಸೆಂಚುರಿ ಬರುವಂಥ ಸಾಧ್ಯತೆ ಇದೆ. ಇವತ್ತು ರೋಹಿತ್, virat kohli ಮತ್ತೆ ವಾಪಸ್ ಫಾರ್ಮ್ ಮರಳ್ತಾರೆ ಅಂತ ಅನ್ಸುತ್ತೆ. ಹಾಗಂತ ಹೇಳಿ ಭಾರತದ ಕಡೆ ದೌರ್ಬಲ್ಯ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ದೌರ್ಬಲ್ಯ ಇದೆ. ಮಿಡ್ಲ್ ಆರ್ಡರ್ನಲ್ಲಿ ನೋಡಿ, ಕಳೆದ ಬಾರಿ virat kohli ಬೇಗ ಔಟ್ ಆದರು, ಅಕ್ಷರ್ ಪಟೇಲ್ ಔಟ್ ಆದರು, ಶ್ರೇಯಸ್ ಅಯ್ಯರ್ ಔಟ್ ಆಗಿಬಿಟ್ರು. ಸಡನ್ಲಿ ಹಾಗೆ ವಿಕೆಟ್ ಹೋದಾಗ ಯಾವುದೇ ಪಂದ್ಯ ಕೂಡ ಪಲ್ಟಿ ಹೊಡಿಬೋದು. ಆದರೆ ಇವತ್ತಿನ ಪಂದ್ಯದ ಮೇಲೆ 100ರಷ್ಟು 100 ಕಣ್ಣಿಟ್ಟು ಆಡೋದ್ರಿಂದ ಖಂಡಿತವಾಗ್ಲೂ ಪಾಕಿಸ್ತಾನವನ್ನು ಬೇಗ ಕಟ್ಟಿ ಹಾಕಿ ಭಾರತ ಈಸಿಯಾಗಿ ಚೇಸ್ ಮಾಡಿ ಸೆಮಿಫೈನಲ್ ಹಾದಿಯನ್ನು ಗಟ್ಟಿಗೊಳಿಸಿಕೊಳ್ಳುತ್ತೆ ಅಂತ ನಾನು ಅನ್ಕೋತೀನಿ.
ಎಸ್ ಜನಾರ್ದನ್ ಅವರೇ, ಈ ಪಂದ್ಯದಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನದ ಒಂದು ಪ್ಲಸ್ ಪಾಯಿಂಟ್ ಏನೇನು ಇರಬಹುದು, ಗೆಲ್ಲುವಂಥ ಸಾಧ್ಯತೆ ಇದ್ರೆ?
ಗೆಲ್ಲುವಂಥ ಸಾಧ್ಯತೆ ಕಾಣಿಸಲ್ಲ ಪ್ಲಸ್ ಪಾಯಿಂಟ್ ಯಾವ ಕಡೆಯಿಂದನೂ. ಅಂದರೆ ಅವರು ಬಾಬರ್ ಅಜಮ್ ಮೊದಲಿಂದನೂ ಸ್ಲೋ ಆಗಿ ಆಡ್ತಾ ಇದ್ದಾರೆ ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ. ಇವತ್ತು ಕೂಡ ಅವರು ಅದೇ ರೀತಿಯಲ್ಲೇ ಆಡಬೇಕಂತ ಪರಿಸ್ಥಿತಿ ಬರುತ್ತೆ. ನನಗನ್ಸಂಗೆ ಪವರ್ ಪ್ಲೇಯಲ್ಲಿ ಅವರು ಒಂದೆರಡು ವಿಕೆಟ್ ಅಂತೂ ಕಳೆದೇ ಕಳ್ಕೊಳ್ತಾರೆ, ಅಷ್ಟು ಪ್ರೆಷರ್ ಇದೆ, 2 ವಿಕೆಟ್ ಹೋಗೇ ಹೋಗುತ್ತೆ.
100%
ಇವರು ಸ್ಲೋ ಆಡಿ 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 ಒಂದಿಬ್ಬರು ಪ್ಲೇಯರ್ ನಿಂತ್ಕೊಳ್ತಾರೆ, ಒಂದು 50 ರನ್ 70 ರನ್ ಹೊಡೆಯುವಂಥ ಅಷ್ಟು ಮ್ಯಾಕ್ಸಿಮಮ್ ಅಷ್ಟಕ್ಕೆ ಒಬ್ಬರು ನಿಲ್ತಾರೆ. ಅದು ಕೂಡ 120 150 ಬಾಲಿಗೆ ಹೋಗುತ್ತೆ. ನನಗನ್ಸ್ದಂಗೆ ಒಂದು 200 ಒಳಗಡೆ 199 ನನ್ನ ಟಾರ್ಗೆಟ್ ಮ್ಯಾಕ್ಸಿಮಮ್ ಅವ್ರು ಪಾಕಿಸ್ತಾನ ಹೊಡೆಯೋದು ಅಷ್ಟು ಒಳಗಡೆ.
ಅಷ್ಟೇ ಅಷ್ಟೇ
ಯಾಕಂದರೆ ಆರಂಭದಲ್ಲೇ ವಿಕೆಟ್ ಹೋಗುತ್ತೆ, ಅವರು ಅಲ್ಲಿಗೆ ಪ್ರೆಷರಿಗೆ ಒಳಗಾಗ್ತಾರೆ. ಪಾಕಿಸ್ತಾನ ಏನಾದರೂ ಒಂದೆರಡು ವಿಕೆಟ್ ಆರಂಭದಲ್ಲಿ ಕಳ್ಕೊಳ್ತು ಅಂದರೆ ಎಷ್ಟು ಪ್ರೆಷರಿಗೆ ಹೋಗ್ತಾರೆ ಅಂದರೆ ರನ್ನೇ ಬರಲ್ಲ ಅವ್ರದ್ದು, ಮೇಡನ್ ಓವರ್ಗಳಲ್ಲೇ ಜಾಸ್ತಿ ಆಗ್ತಾ ಹೋಗುತ್ತೆ.
ಬರಲ್ಲ.
ಅಂದರೆ ನಂತರದಲ್ಲಿ ಬ್ಯಾಟ್ಸ್ಮನ್ ಇರೋರು ಯಾರು ಒಂದಿಬ್ಬರ ಮೇಲೆ ಅಷ್ಟೇ ಭರವಸೆ ಇಟ್ಕೊಂಡಿದ್ದು, ಉಳಿದವ್ರು ಯಾರು ನಿಂತು ಆಡ್ತಾರೆ ಅಂತ ಹೇಳಂಗಿಲ್ಲ. ಕೊನೆಯಲ್ಲಿ 47ನೇ ಓವರ್ನಲ್ಲಿ ಬಂದು 2 ಸಿಕ್ಸ್ ಹೊಡೆದ್ಬಿಟ್ಟು ಸ್ಟ್ರೈಕ್ ರೇಟ್ ತೋರಿಸ್ತಾರೆ ಆಮೇಲೆ 120 150 ಅದಲ್ಲ. ಆದರೆ ಒಂದು ಇಡೀ ತಂಡವನ್ನು ಕಟ್ಕೊಂಡು ಒಂದು 20-30 ಓವರ್ ಆಡ್ಕೊಂಡು ಹೋಗುವಂಥ ಒಂದು 2-3 ಜನ ಪ್ಲೇಯರ್ಸಲ್ಲಿ ಈ ಸಿಗೋದು ಕಷ್ಟ. ಈಗಿನ ಪರಿಸ್ಥಿತಿ ನೋಡಿದ್ರೆ ಇಷ್ಟು ಒತ್ತಡದ ನಡುವೆ ಭಾರತದ ಬೌಲಿಂಗನ್ನು ಎದುರಿಸ್ಕೊಂಡು ಸಾಧ್ಯನೇ ಇಲ್ಲ. ಪಾಕಿಸ್ತಾನಕ್ಕೆ ಪ್ಲಸ್ ಅಂತ ಹೇಳುವಂಥದ್ದು ಯಾವುದೂ ಕಾಣಿಸ್ತಾ ಇಲ್ಲ ನನ್ನ ದೃಷ್ಟಿಕೋನದಲ್ಲಿ ನೋಡಿದಾಗ. ಬ್ಯಾಟಿಂಗ್ ವಿಭಾಗದಲ್ಲೋ ಬೌಲಿಂಗ್ ವಿಭಾಗದಲ್ಲಿ ಯಾವುದ್ರಲ್ಲೂ ಕಾಣಿಸ್ತಾ ಇಲ್ಲ. ಅವರು ಆವತ್ತೊಂದು 3 ವಿಕೆಟ್ ಹಾಕ್ಬಿಟ್ಟು ಚೈನಾ
ಅಂದ್ರೆ ಮನೆಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ರ ಈ ಮ್ಯಾಚ್
ಪಕ್ಕ.
ಅದು ಪಕ್ಕ ಪಕ್ಕ ಗ್ಯಾರಂಟಿ.
ಅಲ್ಲ ಸರ್, ಈಗ ಇನ್ನೊಂದು ನನಗೆ ಡೌಟು ಅಂತಂದರೆ ಈ ಬಾಬರ್ ಅಜಮ್ ಏನು ಮಾಡಬೇಕು ಅನ್ನೋದು. ಅಂದರೆ ವೇಗವಾಗಿ ಆಡೋದಕ್ಕೆ ಪ್ರಿಫರೆನ್ಸ್ ಕೊಡಬೇಕಾ, ಇಲ್ಲ ಅಲ್ಲಿ ವಿಕೆಟ್ ಹೋದ್ಮೇಲೆ ತಾಳ್ಮೆಯಿಂದ ಆಡಿ ಒಂದು 10 ಓವರ್ ಮಿಸ್ ಮಾಡಿ ಆಮೇಲೆ ಹೊಡಿಯೋಕೆ ಹೋಗ್ಬೇಕಾ? ಯಾಕಂದರೆ ಈ ಬಾಬರ್ ಅಜಮ್ ಮೇಲೆ ಇಷ್ಟ್ರ ಮಟ್ಟಿಗೆ ಪ್ರೆಷರ್ ಇದೆ ಅಂತಂದರೆ ಹೊಡಿಲೇಬೇಕು.
ಈಗ ಹೌದೌದು. ಅಲ್ಲ, ಬಾಬರ್ ಅಜಮ್ ಆ್ಯಕ್ಚುಲಿ ಈ ಥರದ ಪ್ಲೇಯರ್ಗಳಿದ್ದಾಗ ಸಹಜವಾಗಿ ಯಾವುದೇ ಟೀಮ್ನಲ್ಲಾದರೂ ಅವ್ರವ್ರ ದೇಶಕ್ಕೆ ನಮ್ಮ ಪ್ಲೇಯರ್ ಅಂತ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಬಾಬರ್ ಅಜಮ್ ಕೂಡ ಒಳ್ಳೆ ಪ್ಲೇಯರ್ ಇತ್ತೀಚಿನ ದಿನಗಳ ಅಂಕಿ ಸಂಖ್ಯೆಗಳನ್ನು ತಾಳೆ ಹಾಕೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಹ್ಞೂ ಆ ಕಂಪ್ಯಾರಿಸನ್ ಮಾಡ್ತಾರೆ ಅದನ್ನು. ಹೌದು.
ಆದರೆ ಈಗಿನ ಇತ್ತೀಚಿನ ದಿನಗಳು ಪಾಕಿಸ್ತಾನ ಅವ್ರ ಮೇಲೆ ನಂಬಿಕೆ ಇಟ್ಟಂಥ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ನಿಂತು ಇನ್ನೊಬ್ಬ ಪ್ಲೇಯರ್ ಬಂದವ್ರನ್ನ ಸ್ಟ್ರೈಕ್ ರೊಟೇಟ್ ಜಾಸ್ತಿ ಮಾಡಿ ಅವ್ರಿಗೆ ಕೊಡಬೇಕು. ಇವ್ರು ಬಾಬರ್ ಅಜಮ್ ಎಲ್ಲಿ ಫೇಲ್ ಆಗ್ತಾರೆ ಅಂದರೆ ಒಂದು ಓವರ್ನಲ್ಲಿ 4 ಬಾಲ್ ಪ್ಲೇಯರ್ ಮಾಡಿಬಿಡ್ತಾರೆ.
ಹ್ಞೂ
ಅದು ಆಗಬಾರ್ದು. ಒಂದು ಬಾಲ್ 2 ಬಾಲು ಡಾಟ್ ಆದರೂ ಪರವಾಗಿಲ್ಲ.
ಸ್ಟ್ರೈಕ್ ರೊಟೇಟ್ ಮಾಡುವಂಥ ಸಂದರ್ಭ ಯಾವಾಗ ಅವ್ರು ಬಳಸ್ಕೊಳ್ತಾರೆ ಆವಾಗ ಬಾಲರ್ ಮೇಲೆ ಪ್ರೆಷರ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ರೊಟೇಷನ್ ಇರಬೇಕು.
ಹಂಗಂದ್ರೆ ಇದ್ರಲ್ಲಿ ಏನು ಮಾಡ್ಬೇಕು ಸರ್?
ಎಸ್ ಎಸ್
ಹೊಡಿತಾ ಹೋಗ್ಬೇಕಾ ಸುಮ್ಮನೆ?
ಹೊಡಿತಾ ಹೋದ್ರೆ ಸಾಧ್ಯನೇ ಇಲ್ಲ, ಈ ಪಿಚ್ಚಲ್ಲಿ ಹೊಡಿಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಸ್ಟ್ರೈಕ್ ಸಿಂಗಲ್ ಮೇಲೆ ಫೋಕಸ್ ಮಾಡಬೇಕು.
ಬಟ್ ಸ್ಟ್ರೈಕ್ ರೇಟ್ ಕಡಿಮೆ ಆಗುತ್ತೆ.
ಸ್ಟ್ರೈಕ್ ರೇಟ್ ಕಡಿಮೆ ಆದ್ರೂ
ಅಲ್ಲ, ಸ್ಟ್ರೈಕ್ ರೇಟ್ ಕಡಿಮೆ ಮ್ಯಾಟ್ರ್ ಆಗೋದಿಲ್ಲ. ನೀವು ಗೆಲ್ಲಬೇಕು ಅಂದರೆ 250 ಹತ್ರ ಹತ್ರ ಹೋಗಬೇಕು ಅಷ್ಟೇ.
ಆಗ್ಬೇಕು ಅಲ್ಲ, ಇನ್ನೊಬ್ಬ ಪ್ಲೇಯರ್ ಇರ್ತಾರಲ್ಲ ಅನ್ನೋ.
ಓಕೆ, ಮಾತಾಡೋಣ. ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್ ಆದ ಬಳಿಕ ಪ್ರಮುಖವಾಗಿ virat kohli ಇವತ್ತು ಪಾಕಿಸ್ತಾನ ಮೇಲೆ ವಿಶೇಷವಾಗಿರುವಂಥ ದಾಖಲೆ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಎಷ್ಟು ರನ್ ಹೊಡೆದ್ರೆ ಯಾವ ದಾಖಲೆ ಆಗುತ್ತೆ, ಅದರ ಬಗ್ಗೆ ಚರ್ಚೆ ಮಾಡ್ತೀವಿ ಚಿಕ್ಕದೊಂದು ವಿರಾಮದ ಬಳಿಕ.
ಈಗ ನೀವು ನೋಡ್ತಿರುವಂತಹ ಪತ್ರಿಕೋದ್ಯಮ.
ಇದು ಅನಿವಾರ್ಯವಾಗಿ ಪತ್ರಿಕೋದ್ಯಮ ಆಗಲೇಬೇಕಾಯಿತು.
ಸರ್, ಆತ್ಮತೃಪ್ತಿ ಇದೆಯಾ?
ಖುಷಿ ತರತಕ್ಕಂಥ ವಿಷಯ, ನಮ್ಮ ಸ್ಟೂಡೆಂಟ್ಸ್ಗಳು ಒಳ್ಳೊಳ್ಳೆ ಪೋಸ್ಟಲ್ಲಿದ್ದಾಗ ಧಾರವಾಡದ ಹುಡುಗರ ಒಂದು ವಿಶೇಷತೆ ಏನು ಅಂತಂದರೆ ಕೊಟ್ಟ ಅವಕಾಶವನ್ನು ಸಮರ್ಥವಾಗಿ ನಿರ್ವಹಿಸ್ತಾರೆ.
ಅಂತರ ಸಂತೆಯ ಅಕ್ಷರ ಸಂತ ಡಾಕ್ಟರ್ ಎಎಸ್ ಬಾಲಸುಬ್ರಹ್ಮಣ್ಯ ಅವರಿಗೆ Zee Kannada News ಅಚೀವರ್ಸ್ 2025ರ ಗೌರವ. ವೀಕ್ಷಿಸಿ ಇಂದು ರಾತ್ರಿ 8:28ಕ್ಕೆ.
ನೋಡು, ಇದೇ ನನ್ favourite soap Mysore sandal. Confidence ಕೊಡುವ ಏಕೈಕ ಸಾಬೂನು ಮೈಸೂರ್ ಸ್ಯಾಂಡಲ್ ಸೋಪ್.
ಪ್ರೀತಿ ಮಾಡೋರು ಸಡನ್ನಾಗಿ ದೂರ ಆದ್ರೆ ಹುಚ್ಚೇನು, ಪ್ರಾಣನೇ ಹೊರಟೋಗುತ್ತೆ.
ಬ್ರೇಕ್ ಆದ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಂಜು, ಈಗ ಪ್ರಮುಖವಾಗಿ ನಮ್ಮ ಬ್ಯಾಟಿಂಗ್ ಲೈನಪ್ ಅಂತ ಬಂದಾಗ ಶುಭ್ಮನ್ ಗಿಲ್ ಚೆನ್ನಾಗಿ ಆಡ್ತಿದ್ದಾರೆ, ಶ್ರೇಯಸ್ ಅಯ್ಯರ್ ಓಕೆ, ಆ್ಯಂಡ್ ಬಾಲಿಂಗಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ಬೂಮ್ರಾ ಅವರ ಅಲಭ್ಯತೆ ಏನಾದರೂ ಕಾಡುತ್ತೆ ನಮಗೆ? ಯಾಕಂದರೆ ಈ ಇಂಥ ದೊಡ್ಡ ಪಂದ್ಯ ಅಂತ ಹೇಳಿದಾಗ ಈಗ ಏನು ಸೆಕೆಂಡ್ ಮ್ಯಾಚ್ ಇರ್ಬೋದು, ಬಟ್ ಪಾಕಿಸ್ತಾನ ಅಂತ ಹೇಳಿದಾಗ ಎರಡೂ ಟೀಮ್ಗೂ ಕೂಡ ಅದು ಪ್ರೆಷರ್ ಇರುತ್ತೆ. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಇಲ್ಲಿ ಬೂಮ್ರಾ ಇಲ್ಲದೆ ಇರೋದು ಬೇಸರನ.
ಬಿಗ್ ಮ್ಯಾಚು ಅಂತ ಹೇಳಿದಾಗ ಬಿಗ್ ಮ್ಯಾನ್ಗಳು ಬೇಕೇ ಬೇಕಾಗುತ್ತೆ. ಸೊ ಸರ್ ಹೇಳ್ದಂಗೆ ಒಂದು 20-30% ನಾವು ಮಿಸ್ ಮಾಡ್ಕೊತಿದ್ವಿ. ಯಾಕಂದರೆ ಶಮಿ ನಮಗೆ ಬ್ಯಾಕ್ ಆಗಿದ್ದಾರೆ. ಯಾಕಂದರೆ ಅಂಥ ಒಬ್ಬ ಪ್ಲೇಯರು, ಲೆಜೆಂಡ್ ಪ್ಲೇಯರ್ ನಮಗೆ ಬ್ಯಾಕ್ ಆಗಿರೋದು ನಮಗೆ ಒಂಥರ ಹೆಂಗೆ ಅಂದರೆ ಒಂಥರ ಸ್ಟ್ರೆಂತ್ ಸಿಕ್ಕಿದೆ ನಮಗೆ. ಅವ್ರ ಜೊತೆಗೆ ಹರ್ಷಿತ್ ರಾಣಾ ಒಬ್ಬ ಹೊಸ ಯುವ ಪೀಳಿಗೆ ಬರ್ತಾ ಇದೆ ಟೀಮ್ಗೆ, ಅವನದು ಲೈನ್ ಆ್ಯಂಡ್ ಲೆಂತ್ ಚೆನ್ನಾಗಿದೆ, ಬೌಲಿಂಗ್ ಲೈನಪ್ ಚೆನ್ನಾಗಿದೆ. ಅದಾದಮೇಲೆ ಕುಲ್ದೀಪ್ ಯಾದವ್ ಒಬ್ಬ ಸೀನಿಯರ್ ಪ್ಲೇಯರು, ಸ್ಪಿನ್ನರು, ಅವರು ಚೆನ್ನಾಗಿ, ಅಕ್ಷರ್ ಪಟೇಲು, ಜಡೇಜನಂಥ ಲೆಜೆಂಡ್ರಿ ಬೌಲರ್ಗಳಿದ್ದಾಗ ಸೊ ಅವ್ರನ್ನೆಲ್ಲ ಒಂದು ಕಡೆ ಸರ್ ಹೇಳ್ದಂಗೆ, ಪಟೇಲ್ ಸರ್ ಹೇಳ್ದಂಗೆ ಒಂದು 20% 30% ಮಿಸ್ ಮಾಡ್ಕೊತಿದ್ದೀವಿ. ಟೋಟಲಾಗಿ ಹೇಳಬೇಕು ಅಂತಂದರೆ ನಮ್ಮದು ಮಿಡ್ಲ್ ಆರ್ಡ್ರು ಸ್ಟ್ರಾಂಗ್ ಆಗಬೇಕು. ಈಗ ಶ್ರೇಯಸ್ ಅಯ್ಯರ್ ಹೋದರು, ಅಕ್ಷರ್ ಪಟೇಲ್ ಹೋದರು, ಕೊಹ್ಲಿ ಹೋದ ತಕ್ಷಣ ನಮಗೆ ಹೆಂಗೆ ಅಂತಂದರೆ ಬಾಂಗ್ಲಾದೇಶದ ಮೇಲೆ ಒಂಥರ ಪ್ರೆಷರ್ ಜಾಸ್ತಿ ಆಗ್ಬಿಡ್ತು. ಇನ್ನೂ 6 ಓವರ್ ರೂಲ್ಸ್ ಹೊಡೆದ್ವಿ ಬಿಡಿ, ಅದು ಮಾತಿಲ್ಲ. ಆದ್ರೂ ಒಂದು ಚಿಕ್ಕ ಟೀಮ್ ಮೇಲೆ, ಅಂದರೆ ಅದು ಚಿಕ್ಕ ಟೀಮ್ ಅಂತ ಅಂದಾಗ ಒಂದು ಎಲ್ಲೋ ಒಂದು ಕಡೆ ಈಸಿಯಾಗಿ ಗೆಲ್ಲೋವಂಥ ಆಪ್ಷನ್ ಇರುವಂಥ ಟೀಮ್ನ ಒಂದು ಪ್ರೆಷರ್ ತಗೊಂಡು ಗೆದ್ದಾಗ ಎಲ್ಲ ಈಗ ಪಾಕಿಸ್ತಾನ ಅಂತ ಮ್ಯಾಚ್ ಬಂದಾಗ, ನ್ಯೂಜಿಲ್ಯಾಂಡ್ ಅಂತ ಮ್ಯಾಚ್ ಬಂದಾಗ ಎಲ್ಲೋ ಒಂದು ಕಡೆ ಇಂಡಿಯಾ ಮೇಲೆ ಒಂದು ಕಡೆ ಎಲ್ಲೋ ಒಂದು ಕಡೆ ಮೈನಸ್ಸು ಆಗ್ತಾ ಹೋಗುತ್ತೆ ಪ್ಲೇಯರ್ಗಳಿಗೆ. ಇವತ್ತಿನ ಮ್ಯಾಚು ಆಲ್ಮೋಸ್ಟ್ ಅಲ್ಲಿ ಗೆದ್ದರೆ ನಾವು ಸೆಮಿಫೈನಲ್ ಫಿಕ್ಸ್ ಆಗ್ತೀವಿ. ಇವತ್ತು ಗೆಲ್ತಾರೆ ಅನ್ನೋ ಕಾನ್ಫಿಡೆಂಟ್ ತುಂಬ ಇದೆ.
ಬೌಲಿಂಗ್ನಲ್ಲಿ ನೋಡಿದ್ರೆ ನಮ್ಮಲ್ಲಿ 4 ಮ್ಯಾಚ್ ಆಡಿರೋ ರಾಣಾ, ಹರ್ಷಿತ್ ರಾಣಾ ಪ್ಲಸ್ 104 ಮ್ಯಾಚ್ ಆಡಿರೋ ಶಮಿ, ಇವರಿಬ್ಬರ ಜೋಡಿ ಇದೆ. ಅನುಭವಿ ಅನನುಭವಿ ಎರಡೂ ಇದೆ. ಹರ್ಷಿತ್ ರಾಣಾ ಜೊತೆ ಚೆನ್ನಾಗೂ ಮಾಡಿದ್ದಾರೆ, 4 ಮ್ಯಾಚ್ ಅಂತಲೇ ಲೆಕ್ಕ ತೊಗೊಳಂಗಿಲ್ಲ. ಚೆನ್ನಾಗೂ ಬೌಲಿಂಗ್ ಮಾಡಿದ್ದಾರೆ, ಅಟ್ಯಾಕ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹೌದೌದು, IPL ಅಲ್ಲೂ ಚೆನ್ನಾಗಿ ಮಾಡಿದ್ದಾರೆ.
ಅಂದರೆ ODI international ಅಂತ ತೊಗೊಂಡಾಗ 4 ಮ್ಯಾಚ್ ಆಡಿದ್ದಾರೆ. ತೀರಾ ಏನು ಆಡಿ ಗೊತ್ತಿಲ್ಲದೆ ಅವ್ರದ್ದು ಇರೋನಲ್ಲ, ಸ್ಟಾರ್ ಬ್ಯಾಟ್ಸ್ಮನ್ಗಳಿಗೂ ಬಾಲ್ ಹಾಕಿದ್ದಾರೆ, ಇಬ್ಬರು ಮಾಡ್ಕೊಂಡಿದ್ದಾರೆ.
ಬಟ್ ಪ್ರೂವ್ ಮಾಡಿಕೊಂಡಿದ್ದಾರೆ, ಹಂಗಾಗಿ ಅವ್ರನ್ನ ಕಂಟಿನ್ಯೂ ಅವಕಾಶ ಮೇಲೆ ಅವಕಾಶ ಸಿಗ್ತಾ ಇದೆ.
ಜೊತೆಗೆ ಹಾರ್ದಿಕ್ ಪಾಂಡ್ಯ ಒಂದು 89 ಮ್ಯಾಚ್ ಆಡಿದ್ದಾರೆ, ಅವರು ಸಪೋರ್ಟಿವ್ ಆಗಿ ನಿಲ್ತಾರೆ.
ಕುಲ್ದೀಪು, ಅಕ್ಷರ್ ಪಟೇಲ್
ಕುಲ್ದೀಪ್ ಯಾದವ್ ಸ್ಪಿನ್ನರ್.
ಜಡೇಜಾ
ಹಾಂ, ನಮ್ಗೆ ಸ್ಪೀಡ್ ಬಾಲ್ಗಿಂತ ಸ್ಪಿನ್ನರ್ ಕಡೆನೇ ಹೆಚ್ಚು ಗಮನ ಹೋಗ್ಬಿಡುತ್ತೆ.
ಸ್ಪಿನ್ ಅಸ್ತ್ರ ಚೆನ್ನಾಗಿದೆ ನಮ್ಮದು.
4 ಜನ
ಅಷ್ಟು ಚೆನ್ನಾಗಿದೆ. ಅಲ್ಲಿ ಬಾಲ್ ಬಿದ್ದು ಸ್ಲೋ ಆಗಿ ಬರುತ್ತಂತೆ, ಆ ಕಾರಣಕ್ಕಾಗಿ ಸ್ವಲ್ಪ ವರ್ಕೌಟ್ ಆಗ್ಬೋದು, ಸ್ಪಿನ್ನರು ಇದೆಲ್ಲ ವರ್ಕೌಟ್ ಆಗ್ಬೋದು. ಅಕ್ಷರ್ ಪಟೇಲ್ ಜಾಸ್ತಿ, ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್ ಇವರು ಎಲ್ಲ ಲೆಫ್ಟ್ ಹ್ಯಾಂಡ್ಗಳೇ ಇದ್ದಾರೆ. 3 ಜನ ಲೆಫ್ಟ್ ಎಡಗೈ ಸ್ಪಿನ್ನರೇ ಇದ್ದಾರೆ.
ಲೆಫ್ಟ್ ಹ್ಯಾಂಡು. ಸೊ ಹಂಗಾಗಿ ಅಲ್ಲಿ ರಿಷಬ್ ಪಂತ್ಗೆ ಅವಕಾಶ ಸಿಗ್ತಾ ಇಲ್ಲ, ಜಡೇಜಾ ಇರೋದ್ರಿಂದಾಗಿ, ಅಕ್ಷರ್ ಪಟೇಲ್ ಇರೋದ್ರಿಂದಾಗಿ KL ರಾಹುಲ್ಗೆ ಅಲ್ಲಿ ಅವಕಾಶ ಮಾಡಿಕೊಡಲಾಗಿದೆ.
ಹಾಂ, ಹೌದು. ಹೌದು,
ಪಾಟೀಲ್, ಈಗ virat kohli ಇವತ್ತಿನ ಪಂದ್ಯದಲ್ಲಿ 15 ರನ್ ಬಾರಿಸಿದ್ರೆ 14,000 ಆಗುತ್ತೆ ODIನಲ್ಲಿ. ಸೊ ಅದು ಪಾಕಿಸ್ತಾನ ಮೇಲೆ 15 ಬಾರಿಸಿ ಈ ರೀತಿ ದಾಖಲೆ ಬರೋದು ಹೆಂಗಿರುತ್ತೆ?
ಖಂಡಿತ ನೋಡಿ, 14,000 ರನ್ನು ಅಂತಾರಾಷ್ಟ್ರೀಯಲ್ಲಿ ಅವರು ಮತ್ತು rohit sharma ಎಷ್ಟು ರನ್ ಇದೆಯಲ್ಲ, ಪಾಕಿಸ್ತಾನದಾಗ ಇದ್ದಾರಲ್ಲ ಅವ್ರು ಯಾರೂ ಅಷ್ಟು ಹೊಡೆದೇ ಇಲ್ಲ, ಅವರಿಬ್ಬರೇ ಅಷ್ಟು ಹೊಡೆದಿದ್ದಾರೆ.
ವಿಶ್ವದ ಮೂರನೇ ಆಟಗಾರ ಆಗ್ತಾರೆ.
ಒಂದು ಸರ್ವಶ್ರೇಷ್ಠ ಆಟಗಾರ. ಅದನ್ನು ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವನೇ ಕೊಂಡಾಡತ್ತೆ. ಅದು ಕೂಡ ಪಾಕಿಸ್ತಾನ ಅಂತ ಬಂದರೆ ಏನಾಗುತ್ತೋ ಗೊತ್ತಿಲ್ಲ ವಿರಾಟ್ ಕೊಹ್ಲಿಗೆ, ಅದೊಂಥರ ಬ್ಯಾಟಿಂಗ್ ಪ್ರದರ್ಶನ, ಸಿಂಹದ ಮರಿ ಒಂಥರ ಪೀಳಿಗೆ ಇಳ್ದಂಗೆ ಅದ್ಭುತವಾಗಿ ಪ್ರದರ್ಶನ ಮಾಡ್ತಾರೆ.
ಮಲಗಿರೋ ಸಮಯ ಎದ್ಬಿಡುತ್ತೆ.
ಇವತ್ತಿನ ಪಂದ್ಯದಲ್ಲಿ 15 ಅಲ್ಲ, ಅವ್ರು ಬೇಕಾದ್ರೆ ಆ ಚೇಜಿಂಗ್ ಮಾಸ್ಟರ್ ಅದೊಂದು ಕಿರೀಟನೂ ಕೂಡ ಇದೆ, ಅವರೇ ವಿನ್ ಮಾಡಬೇಕು ಅನ್ನುವಂಥ ಆಸೆ ಕೂಡ ಇದೆ. ಬಟ್ ಒಂದು ಆಸೆ ಇನ್ನೂ ಒಂದಿದೆ ನನಗೆ, ಇಬ್ಬರು ಓಪನಿಂಗ್ ಸ್ಲಾಟ್ನಲ್ಲೇ ಏನು ಇಬ್ಬರು ಬಲಾಢ್ಯರು ಇದ್ದಾರಲ್ಲ ನಮಗೆ, ರೋಹಿತ್ ಮತ್ತು ಗಿಲ್ಲು. ಒಂದ್ಸರಿ ಬಾಬರ್ ಅಜಮು ಮತ್ತು ರಿಜ್ವಾನ್ ನಮಗೆ T20 world ಕಪ್ಪಲ್ಲಿ ಅವರಿಬ್ಬರೇ 10 ವಿಕೆಟ್ಗಳ ಜಯ ಸಾಧಿಸಿದ್ರು.
ಹೌದೌದು.
ಅವತ್ತಿಂದ ನಾನು ಹೋಪ್ ಮಾಡ್ತಾನೆ ಇದ್ದೀನಿ, ಅದೊಂದು ಆಗ್ತಾ ಇಲ್ಲ, ಅದು ಇವತ್ತಿನ ಪಂದ್ಯದಲ್ಲಿ ಆಗಲಿ ಅಂತ.
ಆಗಲಿ.
ಅಂದರೆ ಇವ್ರು 100-150ರಲ್ಲಿ ಆಲ್ಔಟ್ ಮಾಡಿ ಇವರಿಬ್ಬರೇ ಹೊಡ್ಕೊಂಡು ಬರಬೇಕು ಅನ್ನೋದು ಇದೆ. ಇನ್ನೊಂದು ಅಂದರೆ ನೀವು ಹೇಳ್ದಂಗೆ ಅದೊಂದು ದಾಖಲೆ ಇದೆ, ಅದನ್ನು ಇವ್ರ ಮೇಲೆ ದಾಖಲೆ ಬರೆದು virat kohli ಅದ್ಭುತವಾಗಿ ಆಡಲಿ ಅಂತ. ಮತ್ತು ಎರಡೂ ತಂಡಕ್ಕೆ ಕಂಪ್ಯಾರಿಸನ್ ಅಂತ ಮಾಡೋದಕ್ಕೆ ಹೋದರೆ ಬ್ಯಾಟಿಂಗ್, ಅವ್ರ ಬ್ಯಾಟಿಂಗ್ ನಮ್ಮ ಬ್ಯಾಟಿಂಗ್ ಅಂತ ಹೋದರೆ ಅಜಗಜಾಂತರ ವ್ಯತ್ಯಾಸ. ನಮ್ಮಲ್ಲಿ ಎಲ್ಲರೂ ಕೂಡ ಫಾರ್ಮ್ನಲ್ಲಿದ್ದಾರೆ ನೋಡಿ. ಕೊಹ್ಲಿ ಅಂತೂ ಖಂಡಿತವಾಗ್ಲೂ ಇವ್ರ ಮೇಲೆ ಫಾರ್ಮ್ನಲ್ಲಿ ಬರ್ತಾರೆ. rohit sharma ಕಳೆದ ಬಾರಿ ಈ ಸೀರೀಸ್ಗಿಂತ ಮುಂಚೆ ಸೆಂಚುರಿ ಬಂದಿದೆ, ಮತ್ತು ಕಳೆದ ಪಂದ್ಯದಲ್ಲೂ ಕೂಡ 40+ ರನ್ ಬಂದಿದೆ. ಗಿಲ್ ಸೆಂಚುರಿ ಮೇಲೆ ಸೆಂಚುರಿ ಬರ್ತಾ ಇದೆ. ಶ್ರೇಯಸ್ ಅಯ್ಯರ್ ಒಂದು ಸ್ವಲ್ಪ ಮಿಡಲ್ ಆರ್ಡರ್ನಲ್ಲಿ ಕೈ ಹಿಡ್ಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಡೆಪ್ತಲ್ಲೂ ಕೂಡ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಲೈನಪ್ ಇದೆ. KL Rahul, Hardik Pandya, Ravindra Jadeja, Axar Patel ಇಲ್ಲಿವರೆಗೂ ಕೂಡ ಬ್ಯಾಟಿಂಗ್ ಇರೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ಚೇಜಿಂಗಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಸುತ್ತೆ. ಬಟ್ ಅಲ್ಲೇ ಪಾಕಿಸ್ತಾನಕ್ಕೆ ನೀವು ಬಂದುಬಿಟ್ರೆ ಖಂಡಿತವಾಗ್ಲೂ ಇಲ್ಲಿ ಏನಾದರೂ ನೀವು ರಿಜ್ವಾನ್ ಮತ್ತು ಸಲ್ಮಾನ್ ಆಗ ಈ ಇಬ್ಬರ ವಿಕೆಟನ್ನ ಮೇನ್ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ರೆ ಉಳಿದು ಯಾರೂ ಕೂಡ ನಿಮಗೆ 50 ರನ್ ಮೇಲೆ ಹೊಡೆಯೋಕ್ಕೆ ಸಾಧ್ಯನೇ ಇಲ್ಲ. 250ರ ಒಳಗಡೆ ಈಸಿಯಾಗಿ ಕಟ್ ಹಾಕ್ಬೋದು. ಸರ್ ಹೇಳ್ದಂಗೆ 200 ಒಳಗೆ ಕಟ್ಟಿ ಹಾಕಿದ್ರಂತೂ ಏನು ಆಶ್ಚರ್ಯ ಪಡುವಂಗಿಲ್ಲ.
ಈಗ ಪಾಕಿಸ್ತಾನ ಭಾರತದ ಮೇಲೆ ಗೆಲ್ಲಬೇಕು ಅಂದ್ರೆ ಏನು ಮಾಡಬೇಕು?
ಗೆಲ್ಲಬೇಕು ಅಂತಂದರೆ ನಮ್ಮ ಬಾಲರ್ನ ಎದುರಿಸಿ ನಿಲ್ಲಬೇಕು ಅವ್ರು ಫಸ್ಟ್. ಅದು ಸಾಧ್ಯ.
ನಮ್ಮ ಕಡೆ ಬಂದು ಆಡಬೇಕು.
ಅವ್ರು ಮೊದಲೇ ನೋಡಿ, ಮೊದಲೇ ತಪ್ಪು ಮಾಡ್ಕೊಂಡ್ರು, ಮೊದಲೇ ತಪ್ಪು ಮಾಡ್ಕೊಂಡು ಟಾಸ್ ವಿನ್ ಆಗಿ ತೊಗೊಂಡಿದ್ದೆ ತಪ್ಪು ಮಾಡ್ಕೊಂಡು.
ಬ್ಯಾಟಿಂಗ್ ತಗೊಂಡ್ರು.
ಹಾಂ, ಅದು ದೊಡ್ಡ ಮೈನಸ್
ಗೆಲ್ಲಬೇಕು ಅಂತಂದರೆ ಕೇವಲ ರನ್ ಹೊಡಿಯೋದು ಇದರಿಂದ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಸ್ಟ್ರಾಟಜಿ ಭಾಳ ಮುಖ್ಯ ಆಗುತ್ತೆ. ಅಲ್ಲಿ ಆ ಪಿಚ್ ವಾತಾವರಣ ತಿಳ್ಕೊಂಡು ಫಸ್ಟ್ ಬ್ಯಾಟಿಂಗು ಸೆಕೆಂಡ್ ಬ್ಯಾಟಿಂಗು ಯಾವ ಥರ ಆಡ್ಕೊಂಡ್ರೆ ಎಷ್ಟು ಸ್ಕೋರ್ ಮಾಡಿದ್ರೆ ಇದೆಲ್ಲವೂ ಕೂಡ ಮ್ಯಾನೇಜ್ಮೆಂಟಲ್ಲಿ ಕುತ್ಕೊಂಡು ಗಂಟೆಗಟ್ಟಲೆ ಚರ್ಚೆ ಮಾಡಿರ್ತಾರೆ. ಒಂದು ಸೆಕೆಂಡಲ್ಲಿ ಇವರು ಉಲ್ಟಾ ರಿಸಲ್ಟ್ ಇದು ಮಾಡಿಕೊಂಡ್ರೆ ಡಿಸಿಷನ್ ತೊಗೊಂಡಾಗ ಅದು ಎಲ್ಲವೂ ಕೂಡ ಉಲ್ಟನೇ ಆಗೋಗುತ್ತೆ.
ಸರ್. ಪಿಚ್ ಏನಾದರೂ ಬ್ಯಾಟಿಂಗ್ ಫ್ರೆಂಡ್ಲಿ ಆಗುತ್ತಾ ಸರ್? ಹೆಂಗೆ ನಾವು ಓದಿರೋ ಪ್ರಕಾರ ಅಂತೂ ಇಲ್ಲ.
ಅಲ್ಲ, ಬ್ಯಾಟಿಂಗ್ ಫ್ರೆಂಡ್ಲಿ ಇವತ್ತು ಒಂದು ದಿನಕ್ಕಂತೂ ಆಗಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಾಂ, ಅಸಾಧ್ಯನೇ ಇಲ್ಲ. ಹಾಂ,
ಯಾಕಂದರೆ ಇಷ್ಟು ದಿನಗಳ ಮ್ಯಾಚನ್ನು ನೋಡಿದ್ರೆ 50-60 ಮ್ಯಾಚ್ ನೋಡಿದ್ರೆ ನೀವು
ಮತ್ತು ಈಗ ಹೌದು, ಈಗ ಈ ಟೂರ್ನಿ ಆರಂಭಕ್ಕೂ ಮುಂಚೆ ಅಲ್ಲಿ ಒಂದು ಇದು ನಡೆದಿತ್ತು, ಒಂದು ಲೀಗ್ ಪಂದ್ಯಗಳು ನಡೆದಿದ್ವು.
ಹಾಂ ಹ್ಞೂ
ಆ ಮ್ಯಾಚ್ಗಳೆಲ್ಲ ನೋಡಿದರೆ ಪಿಚ್ ಅಂತೂ ಹಾಳಾಗಿರುತ್ತೆ, ಒಂದು ಸ್ಲೋ ಪಿಚ್ ಆಗಿರುತ್ತೆ. ಈಗ ಅಷ್ಟು ಬ್ಯಾಟಿಗೆ ಈಸಿಯಾಗಿ ಬರೋದೇ ಇಲ್ಲ.
ಅಲ್ಲ, ಲೇಟಾಗಿ ಆಡೋಂಥವ್ರಿಗೆ ಅನುಕೂಲ.
ಅದೇ 250 270 ಇದ್ರೆ ಪೈಪೋಟಿ ಇರಬಹುದು, ಅದರೊಳಗಡೆ ಏನಾದರೂ ಇತ್ತು ಅಂದರೆ ಸೋಲುವಂಥ ಸಾಧ್ಯತೆ ಇದೆ.
ಹಾಂ, 270 ಹೊಡೆಯಲ್ಲ ಅನ್ಕೋತೀನಿ. 270 ಹೊಡೆದ್ರೆ ಖಂಡಿತವಾಗ್ಲೂ 540 ಅಂತೂ ಆಗುತ್ತೆ, ಅದರಲ್ಲಂತೂ ಡೌಟ್ ಇಲ್ಲ. ಬಟ್ ಇವ್ರು ನನಗನ್ಸಿದ ಮಟ್ಟಿಗೆ ಈ ಪಿಚ್ಚಿಗೆ ಹೋಲಿಸ್ಕೊಂಡ್ರೆ 200 ಒಳಗಡೆ ಆಲ್ಔಟ್ ಆಗ್ತಾರೆ.
ಹ್ಞೂ ಹ್ಞೂ ಹಂಗೆ
ಅಷ್ಟು ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕಂತಂದರೆ ಬಾಲನ್ನು ನಿಂತು ಬರುತ್ತೆ ಅನ್ನೋಂಥದ್ದನ್ನು ವಿಶ್ಲೇಷಕರಲ್ಲಿ ಹೇಳ್ತಾರೆ, ಪಿಚ್ ರಿಪೋರ್ಟ್ ಹೇಳ್ತಾರೆ. ಇದು ಬಾಲ್ ಬಂದ ಹಂಗೆ ಎದ್ದು ಬರೋದು ಬೇರೆ. ಕೆಲವೊಂದು ಪಿಚ್ಚಲ್ಲಿ ಬಾಲ್ ಯಾವ ಸ್ಪೀಡಲ್ಲಿ ಹಾಕಿರ್ತಾರೋ ಅದಕ್ಕಿಂತ ಒಂದು
ಹೌದೌದು.
ಹೌದು, ನಿನ್ನೆ ಹೆಂಗೆ ಆಯ್ತಲ್ಲ ಇದು ಇಂಗ್ಲೆಂಡ್ ಆಸೀಸು, ಅದು ನೋಡಿ
ಎಕ್ಸ್ಟ್ರಾ ಸ್ಪೀಡ್ ಬರುತ್ತೆ ಬಿದ್ದ ಮೇಲೆ.
ಹಾಂ, ನಿನ್ನೆ ನೋಡಿ ಆ ಪಿಚ್ ತುಂಬ
ಎರಡು ಟೀಮ್ ಸೇರಿದ್ರೆ
ನಿನ್ನೆ ಒಂದು ಯಾರ್ಕಾರು
ಚೆನ್ನಾಗಿತ್ತು ಅದು.
700+.
ಬರಲಿಲ್ಲ ನಿನ್ನೆ ಯಾರ ಕಡೆಯಿಂದನೂ.
ಹೌದು
ನಿನ್ನೆ ಆ ಪಿಚ್ಚಿಗೂ ಈ ಪಿಚ್ಚಿಗೂ ಹೋಲಿಕೆ ಮಾಡೋಕ್ಕಾಗಲ್ಲ.
ಹೌದು.
ನಿನ್ನೆ ಅದು ತುಂಬ ಫ್ಲ್ಯಾಟ್ ಪಿಚ್ಚು, ಒಂಥರ ರೋಡ್ ಥರ ಇತ್ತು ಆ
ಲಾಹೋರ್
ಹೌದು.
ಪಿಚ್ಚು, ಈಸಿಯಾಗಿ ಬ್ಯಾಟಿಗೆ ಸಿಗ್ತಾಯಿತ್ತು. ಈ ಪಿಚ್ ಹಾಗಿಲ್ಲ, ಕ್ರ್ಯಾಕ್ಗಳಿದ್ದಾವೆ, ತುಂಬ ಆಡಿರುವಂತಹ ಪಂದ್ಯಗಳು ಅಲ್ಲಿ ಆಡಿಲ್ಲ. ಒಂದು ಎರಡು ಮ್ಯಾಚ್ಗಳು ಈಗ ಕಳೆದ ಒಂದು ವರ್ಷಕ್ಕೆ ಹೋಲಿಸ್ಕೊಂಡ್ಬಿಟ್ರೆ ಒಂದು 3-4 ಮ್ಯಾಚ್ ಆಗಿದ್ದು ಜಾಸ್ತಿ ಇಲ್ಲಿ, ಅದಕ್ಕೆ ಫ್ಲ್ಯಾಟ್ ಪಿಚ್ ಆಗಿರುತ್ತೆ. ಇಲ್ಲಿ ಕಳೆದ ಒಂದು ತಿಂಗಳಲ್ಲೇ ಒಂದು 30-40 ಪಂದ್ಯ ಆಗಿದೆ ಈ ಪಿಚ್ಚಲ್ಲಿ. ಅಂದಮೇಲೆ ತುಂಬ ಸ್ಲೋ ಆಗಿರುತ್ತೆ ಬ್ಯಾಟಿಂಗ್, ಅಷ್ಟು ಈಸಿ ಅಂತೂ ಅಲ್ವೇ ಅಲ್ಲ.
ಎಸ್ ಮಂಜು, ಈಗ ಮೊಹಮ್ಮದ್ ಶಮಿ ಅವರ ಕಮ್ಬ್ಯಾಕ್ ಬಗ್ಗೆ ಏನು ಹೇಳ್ತೀರಿ?
ತುಂಬ ತುಂಬ ಡೆಡಿಕೇಶನ್ ಇರೋಂಥ ವ್ಯಕ್ತಿ.
ನಿನ್ನೆ 5 ವಿಕೆಟ್ ತೆಗೆದುಕೊಂಡಿದ್ರು.
ಯಾಕೆಂತಂದರೆ ಅವರು ಟೀಮ್ ಇಂಡಿಯಾ ಅಂತ ಬಂದಾಗ ಒಳ್ಳೆ ಆಟ ಆಡ್ತಾರೆ. ಈಗ ಬೂಮ್ರಾ ಹೆಂಗೆ ನಾವು ಹೆಂಗೆ ಇಷ್ಟಪಡ್ತೀವೋ ಬೌಲಿಂಗಲ್ಲಿ ಅವ್ರನ್ನ ತುಂಬ ಇಷ್ಟಪಡ್ತೀವಿ. ತುಂಬ ಸ್ಪೀಡ್ ಬೌಲರು. ಹೆಂಗೆ ಅಂತಂದರೆ ಅವರಿದ್ದರು ಅಂದರೆ ಎಂಥದ್ದೇ ಸಿಚುವೇಶನ್ ಇರಲಿ ಮ್ಯಾಚ್ನ ಗೆಲ್ಲಿಸ್ಕೊಡೋಂಥ ವ್ಯಕ್ತಿ. ಈಗ ಈಗ ಎರಡು ಸರ್ ಹೇಳಿದ್ರು ಪವರ್ ಪ್ಲೇಲಿ ಒಂದು 2 ವಿಕೆಟ್ ತಗೊಂಬಿಟ್ರೆ ನಾವು ಪಾಕಿಸ್ತಾನದ್ದು ಆಲ್ಮೋಸ್ಟ್ ಅಲ್ಲಿ ನಮಗೆ ಒಂಥರ ಹೆಂಗೆ ಅಂದರೆ ಈಸಿ ಆಪ್ಷನ್ ಆಗ್ಬಿಡುತ್ತೆ ಪಾಕಿಸ್ತಾನ. ಸೊ ಆ ಒಂದು ಕೆಲಸನ ಇವತ್ತು ಮಾಡೇ ಮಾಡ್ತಾರೆ ಅಂತ ನನಗೆ ಹೋಪ್ ಇದೆ ಮಹಮ್ಮದ್ ಶಮಿ ಮೇಲೆ.
ಇವತ್ತು ಪಾಕಿಸ್ತಾನ ವಿರುದ್ಧ ಯಾರು ಬೌಲಿಂಗ್ ಚೆನ್ನಾಗಿ ಮಾಡ್ಬೋದು?
ಪಾಕಿಸ್ತಾನ ವಿರುದ್ಧನ ಪಾಕಿಸ್ತಾನ ನಮ್ಮ ಟೀಮ್ ಇಂಡಿಯಾದಲ್ಲಿ ಶಮಿ ನಂಬರ್ 1 ಶಮಿ, ಆಮೇಲೆ ನಮ್ಮ ಕುಲ್ದೀಪ್ ಇಬ್ಬರು
ಪಾಕಿಸ್ತಾನ ವಿರುದ್ಧ ನಮ್ಮ ಟೀಮ್ ಇಂಡಿಯಾದ ಕಡೆ ಯಾರು?
ಕುಲ್ದೀಪ್.
ಹಾಂ, ಜಡೇಜಾ ಚೆನ್ನಾಗಿದೆ ಸರ್.
ವರ್ಕೌಟ್ ಮಾಡ್ತಾರೆ ಅಂತ ನಾನು ನೆನ್ಸ್ಕೋತೀನಿ. ಜಡೇಜನೂ ಚೆನ್ನಾಗಿದೆ, ಬಟ್ ಪಿಚ್ಚನ್ನು ನಿಂತು ಬರೋದಿದೆಯಲ್ಲ
ಜಡೇಜಾ
ಹಾಂ, ಕುಲ್ದೀಪ್.
ಕುಲ್ದೀಪ್ ಅದನ್ನು ತುಂಬ ಲಾಭ ತಗೊಳ್ತಾರೆ ಆ ಥರದ ಇದರಲ್ಲಿ.
ಹಾಂ,
ಲೈನ್ ಆ್ಯಂಡ್ ಲೆಂತ್ ಕೆಲವೊಂದು ಪಿಚ್ಚಲ್ಲಿ ಬಾಲ್ ಹೆಂಗೆ ಹಾಕಿದ್ರೂ ವರ್ಕೌಟ್ ಆಗಲ್ಲ, ಆವಾಗ ಲೈನ್ ಆ್ಯಂಡ್ ಲೆಂತೆ ಮುಖ್ಯ ಆಗುತ್ತೆ. ಕುಲ್ದೀಪ್ ಆ ವಿಚಾರದಲ್ಲಿ ತುಂಬ ಯೋಚನೆ ಮಾಡಿ ಬಾಲ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಹಾಗೆ ಕುಲ್ದೀಪ್ ಆ ವಿಚಾರದಲ್ಲಿ. ಮೊಹಮ್ಮದ್ ಶಮಿ ಅಂತೂ ಯಾವಾಗಲೂ ಲೈನ್ ಆ್ಯಂಡ್ ಲೆಂತ್ ಮೇಲೇ ಗಮನ ಹರಿಸ್ತಾರೆ. ಅದು ಸ್ಪೀಡು ಇದಕ್ಕಿಂತ ಹೆಚ್ಚಾಗಿ ಲೈನ್ ಆ್ಯಂಡ್ ಲೆಂತೆ ಭಾಳ ಮುಖ್ಯ. ಅದನ್ನು ಶಮಿ ಮೊದಲಿಂದನೂ ತಮ್ಮ ಅನುಭವನ ವರ್ಕೌಟ್ ಮಾಡ್ಕೊಂಡೇ ಬಂದಿದ್ದಾರೆ. ಅದ್ರಲ್ಲಿ ಆ ವಿಚಾರದಲ್ಲಿ ಪಾಕಿಸ್ತಾನ ಕಟ್ಟಾಕೋದಕ್ಕೆ ಶಮಿ ಆರಂಭದಲ್ಲೇ ಕೊಡ್ತಾರೆ. ಇನ್ನು ಹರ್ಷಿತ್ ರಾಣಾ ಹೊಸದಾಗಿ ಬಂದವರು, ಅವರು ನಾವು ಮುಂದಿನ
ಅವ್ರು ಒಂದು ವೇಳೆ ಅವರು ಈ ಪಂದ್ಯದಲ್ಲಿ ಹೀರೋ ಆದರೆ ಯಾರು ಮರೆಯಲ್ಲ ಅವ್ರನ್ನ.
ಹೀರೋ
ಹೌದು ಅಲ್ಲ, ಈ ಥರ ಬೌಲರ್ಗಳೇನಾಗುತ್ತೆ ಅಂದರೆ ಹೊಸದಾಗಿ ಬಂದವರು ಬೌಲರ್ಗಳಿಗೆ
ಹೌದೌದು.
ಹೌದು, ಅವ್ರ ಕಡೆ ಇರುವಂಥ ಸಾಧ್ಯತೆ ಇದೆ.
ಲಕ್ಕಿ ಸಿಗೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆರಂಭದಲ್ಲಿ ಒಂದೆರಡು ವಿಕೆಟ್ ಕಬಳಿಸ್ಬಿಟ್ರು ಅಂತಂದರೆ ಅವರು ಪವರ್ ಪ್ಲೇಯಲ್ಲೇ ಅವರೇ ಹೀರೋ ಅಂತಲೇ ಅರ್ಥ ಒಂದು ರೀತಿಯಲ್ಲಿ.
ಅಂದ್ರೆ ಇವತ್ತಿನ ಪಂದ್ಯ ಒಂದ್ ಸೈಡ್ ನೋಡೋಕೆ ಇಷ್ಟಪಡ್ತೀರಾ ಅಥವಾ ಪೈಪೋಟಿ ಇರಬೇಕು ಅಂತ?
ಪೈಪೋಟಿ ಇದ್ರೆ ಚಂದ, ಬಟ್ ಒಂದ್ ಸೈಡ್ ನೋಡೋದಕ್ಕೂ ಇಷ್ಟಪಡ್ತು. ಯಾಕಂದ್ರೆ ನೀವು ಒಂದ್ ಸೈಡಲ್ಲಿ ಗೆದ್ರೆ ಹೆಂಗ್ ಗೆಲ್ಬೇಕು ಅಂತಂದ್ರೆ ಅವ್ರನ್ನ ಅವ್ರು ಒಂದು 10 ವರ್ಷ ಆದ್ರೂ ಮರಿಬಾರ್ದು. ನಾವು ಆವಾಗಲೇ ಹೇಳಿದ್ನಲ್ಲ, 10 ವರ್ಷ ಆದ್ರೂ ಮರಿಬಾರ್ದು ಹಂಗೆ. ಇಲ್ಲ ಫುಲ್ ಫೈಟ್ ಆಗಿ.
ಅಲ್ಲ, ಭಾರತಕ್ಕೆ ಇದು ಸೇಡಿನ ಪಂದ್ಯ ಆಗುತ್ತೆ. ಯಾಕಂದ್ರೆ 2017ರ ಫೈನಲ್ ಪಂದ್ಯದಲ್ಲಿ ಸೋತೀವಿ, ನಮಗೂ ಕೂಡ ಒತ್ತಡ ಇದೆ.
ಹೌದೌದು. ಅಲ್ಲ, ಇದು ಚಾಂಪಿಯನ್ಸ್ ಟ್ರೋಫಿ ಅಂತ ಬಂದಾಗ ಅವರೇ ಜಾಸ್ತಿ ಗೆದ್ದಿರೋದು. ಒಟ್ಟು 5 ಪಂದ್ಯ ಆಡಿದೇವಿ, ಅವ್ರು 3 ಗೆದ್ದಿದ್ದಾರೆ, ನಾವು 2 ಗೆದ್ದಿದ್ದೀವಿ.
ಅವ್ರು 3, ನಮ್ಮ 2.
ಅದರಲ್ಲಿ ಅವ್ರು ಚೆನ್ನಾಗಿ ಆಡಿದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಇವತ್ತಿನ ಪರಿಸ್ಥಿತಿಯನ್ನು ಅನುಕೂಲವಾಗಿ ನೋಡಿದರೆ ಹಿಸ್ಟ್ರಿ ಯಾವುದು ನೆನಪು ಬರಲ್ಲ. ಮತ್ತು ಇದು ಪಾಕಿಸ್ತಾನದಲ್ಲಿ ನಡೀತಾ ಇಲ್ಲ, ಅದು ಒಂದು. ದುಬೈಯಲ್ಲಿ ನಡೀತಾ ಇರೋದ್ರಿಂದ ಎರಡಕ್ಕೂ ಕೂಡ ಅಷ್ಟೇ ಒಳ್ಳೆ ಕಾಂಪಿಟೇಷನ್ ಇರುತ್ತೆ. ಬಟ್ ದುಬೈ ಪಿಚ್ ಭಾರತಕ್ಕಿಂತ ಹೆಚ್ಚಾಗಿ ಪಾಕಿಸ್ತಾನದವ್ರಿಗೆ ಪ್ರಿಯ, ಅವ್ರು ತುಂಬ ಜಾಸ್ತಿ ಆಡಿದ್ದಾರೆ ಅಲ್ಲಿ.
ಮ್ಯಾಚ್ಗಳು ಆಡಿದ್ದಾರೆ, ಹೌದು ಸರ್,
ಅದು ಒಂದು ಅವ್ರಿಗೆ ಪ್ಲಸ್ ಆಗ್ಬೋದು. ಬಟ್ ಈಗಿನ ಅವ್ರ ಪರಿಸ್ಥಿತಿ ನೋಡಿದ್ರೆ ಅದೇನು ಇಲ್ಲ ಅನ್ಸುತ್ತೆ, ನಾವು ಭಾರತ ಆಡೇ ಆಡುತ್ತೆ. ಮತ್ತು ಇನ್ನೊಂದು ಬಾಲಿಂಗ್ ನಮ್ಮ ಸ್ಟ್ರೆಂತ್ ತುಂಬ ಚೆನ್ನಾಗಿದೆ ಅವ್ರಿಗೆ ಹೋಲಿಕೆ ಮಾಡಿಕೊಂಡ್ರೆ. ಅವ್ರದ್ದು ವೇಗ ಇದೆ, ವೇರಿಯೇಷನ್ ಇಲ್ಲ. ನಮ್ಮದು ವೇಗ ಕಡಿಮೆ ಇರ್ಬೋದು, 140 ಒಳಗಡೆನೆ ಹಾಕ್ಬೋದು ಇವರು. ಬಟ್ ಅದ್ಭುತವಾಗಿ ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಎರಡೂ ಕೂಡ ಮಾಡ್ತಾರೆ. ಕುಲ್ದೀಪ್ ಕಳೆದ ಪಂದ್ಯದಲ್ಲಿ ವಿಕೆಟ್ಸ್ ಬಂದಿಲ್ಲ, ಈ ಪಂದ್ಯದಲ್ಲಿ ಮಿನಿಮಮ್ 3 ವಿಕೆಟ್ ತೆಗಿತಾರೆ ಅನ್ನುವಂಥ ಭರವಸೆ ನನಗಿದೆ. ಹ್ಯಾರಿಸ್ ರಾಪ್ನ virat kohli ಕಟ್ಟಿ ಹಾಕೋದ್ರಲ್ಲಿ ಬೆಸ್ಟ್. ಅವ್ರನ್ನ ಒಂದು 2 ಸಿಕ್ಸ್ ಹೊಡೆದ್ರೆ ಅವ್ರು ಗಪ್ಚುಪ್ ಆಗ್ತಾರೆ. ಇನ್ನು ಭಾರತ ಅಂತ ಬಂದಾಗ ಅಫ್ರಿದಿ ಇನ್ನೂವರೆಗೂ ಕೂಡ ಅಂತ ದೊಡ್ಡ ಬಾಲಿಂಗ್ ಒಳ್ಳೆ ಪ್ರದರ್ಶನ ಬಂದಿಲ್ಲ.
ಸಾಧನೆಗಳು ಮಾಡಿ
ಎರಡಕ್ಕೂ ಕಂಪ್ಯಾರಿಸನ್ ಅಂತೂ ಮಾಡೋದಕ್ಕೆ ಈಗಂತೂ ಅನಿಸ್ತಾ ಇಲ್ಲ. ದೊಡ್ಡ ಪೆಟ್ಟು ಟಾಸ್ ಆಗಿದೆ, ಟಾಸಲ್ಲೇ ಅರ್ಧ ಸೋತಿದ್ದಾರೆ, ಇನ್ನು ಅರ್ಧ ಮ್ಯಾಚಲ್ಲಿ ಸೋಲ್ತಾರೆ.
ಮೋಸ್ಟ್ಲಿ ಕೊಹ್ಲಿಗೆ ಸವಾಲು ಅಬ್ರಾರ್ ಆಗ್ಬೋದು ಅನ್ಸುತ್ತೆ ಸ್ವಲ್ಪ ಮಟ್ಟಿಗೆ.
ಒಂದು ಸ್ವಲ್ಪ ಅದು ಸ್ಪಿನ್ನಿಗೆ ಅವರು ಅಟ್ಯಾಕ್ ಮಾಡ್ತಾ ವಿಕೆಟ್ ಒಪ್ಪಿಸ್ತಾ ಇದ್ದಾರೆ. ತುಂಬ ಪ್ರಾಕ್ಟೀಸ್ ಮಾಡಿದ್ರು. ಮತ್ತೆ ನಿನ್ನೆ ನೋಡಿ ಪ್ರಾಕ್ಟೀಸ್ ಬಗ್ಗೆ ನಿನ್ನೆ ನಾನು ಓದ್ತಾ ಇದ್ದೆ, ಕೊಹ್ಲಿ 4-5 ಅವರ್ ಪ್ರಾಕ್ಟೀಸ್ ಮಾಡಿದ್ದಾರೆ. ಪಾಕಿಸ್ತಾನದ ಒಬ್ಬ ಆಟಗಾರ ಕೂಡ ಪ್ರಾಕ್ಟೀಸ್ ಮಾಡಿಲ್ಲ ನಿನ್ನೆ. ಅದು ಯಾಕೋ ನನಗೆ ಗೊತ್ತಿಲ್ಲ, ಏನು ಪ್ರೆಷರ್ ಇತ್ತು ಅಂತ ಮಾಡಿಲ್ವೋ ಏನೋ ಗೊತ್ತಿಲ್ಲ.
ಇಂಜೂರಿ ಆಗಬಾರ್ದು ಅಂತೇಳಿ ಕೊನೆ ಕ್ಷಣದಲ್ಲಿ ಆಟ ಆಡೋವಾಗ
<laughs> ಇದು ಯಾವಾಗ ಅದು ಅಲ್ಲ, ಇದು ಬೇಕು ಅಂತ ಹೇಳಿ ಇಂಜುರಿ ಮತ್ತೆ ಪ್ರಾಕ್ಟೀಸ್ ಮಾಡಿದ್ರೆ ಅದು
ಒಂಥರ ಮಿಲ್ಟ್ರಿ ತರ ಸೆಕ್ಯೂರ್, ಮಿಲ್ಟ್ರಿ ತರ ಫಾರ್ಮ್.
ಹೌದು, ಅಲ್ಲ, ಕೊನೆಯ ಕ್ಷಣದಲ್ಲಿ ಏನು ಇಂಜುರಿ ಆಗ್ಬಿಟ್ರೆ.
ಹೆಲ್ತಿಗೆ ಇದು ಆಗುತ್ತೆ ಅಂತ ಹೇಳಿ ಎನರ್ಜಿ ಬೇಕು ಅಂತ ಹೇಳಿ. Thank you very much ಮೂರು ಜನಕ್ಕೆ ಇಷ್ಟೊಂದು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಪಂದ್ಯ ಆರಂಭ ಆಗುತ್ತೆ. ಇಡೀ ವಿಶ್ವದಾದ್ಯಂತ ಅಭಿಮಾನಿಗಳಿಗೆ ರಸದೌತಣ ಸಿಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆಂದ್ರೆ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರುವಂಥ ಕ್ಷಣ ಬಂದೇ ಬಿಡ್ತು. ಸೊ ನೋಡಿ, ಮಜಾ ಮಾಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ನಮಸ್ಕಾರ.